ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ. ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ Jayaraj. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ. ಎಚ್ಚರ ಎಚ್ಚರ.
ಸ್ನೇಕ್ ನಯೀಮ್ ಸೋದರ ಮಾವ ಬಾಂಬೆನಲ್ಲಿ ಆವಾಗ ಭಾಳ ಒಳ್ಳೆ ನಟ ಅವನು.
ಹೌದಾ?
ಹಾಂ, ಯೂಸುಫ್ ಖಾನ್ ಅಂತ ನೀವು ನೋಡಿ. ಆವಾಗ ಹುಡುಗರ ಕಡೆಯಿಂದ ತಿಳ್ಕೊಂಡೆ, ಸಾ ಮೆಂಟ್ಲವನು, ಅಯ್ಯೋ ಬಲೆ ಡೇಂಜರ್ ಸರ್ ಅವನು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಇವರೆಲ್ಲ ಹೇಳವ್ರೆ. ಅವಳಿಗೊಂದು ಇಪ್ಪತ್ತೈದು ಸಾವಿರ ಕೊಟ್ಬಿಟ್ಟು ಬಾಣಸ್ವಾಡಿನ ಹುಡುಗರು ಇವ್ನಿಗೆ ರೇಪ್ ಕೇಸ್ ರಿಜಿಸ್ಟರ್ ಮಾಡಿಸ್ಬಿಡ್ತಾರೆ.
ಓಹೋ ಹೋ. ಅಂದರೆ ಈ Koli Fayaz ಡೈರೆಕ್ಟಾಗಿ ಏನೋ ಮಾಡ್ಬೋದಾಗಿತ್ತು, ಬಟ್ ಅವ್ನು he didn't do that.
ಅಲ್ಲಿ ಯಾಕೆ ಮಾಡಲಿಲ್ಲ ಅವನು ಅಂದರೆ, ನಾವು ರೌಡಿಸಮ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ನಾವು ಬೇಸಿಕಲಿ ಅವ್ರನ್ನ ಕ್ರಿಮಿನಲ್ಸ್ ಅಂತ ಕರೀದಿಲ್ಲ.
ಹ್ಞೂ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Bengaluru Underworld ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ SK Umesh ಸರ್, ನಿವೃತ್ತ S P sir. Welcome to the show. ನಮಸ್ತೆ.
ನಮಸ್ತೆ.
ಎಸ್, ಕಳೆದ ಸಂಚಿಕೆಯಲ್ಲಿ ನಾವು ಮುಸ್ಲಿಂ ಅಂಡರ್ವರ್ಲ್ಡ್, ಬೆಂಗಳೂರಿನ ಮುಸ್ಲಿಂ ಅಂಡರ್ವರ್ಲ್ಡ್ ಹೇಗೆ ಶುರುವಾಯಿತು, ಹೇಗೆ ಅದಕ್ಕೆ ಹಿಸ್ಟಾರಿಕಲ್ ಕನೆಕ್ಷನ್ ಇದೆ, ಹೇಗೆ ಅದಕ್ಕೆ ಟಿಪ್ಪು ಸುಲ್ತಾನ್ ಕನೆಕ್ಷನ್ ಇದೆ, ಹೇಗೆ ಅದಕ್ಕೆ ಪೈಲ್ವಾನ್ಗಿರಿ ಕನೆಕ್ಷನ್ ಇದೆ, ಅದೆಲ್ಲವನ್ನು ಕೂಡ ನೋಡ್ಕೊಂಡ್ಬಂದ್ವಿ. ಹೇಗೆ ಅದಕ್ಕೆ ತರಕಾರಿ ಮಾಫಿಯಾ, ಹಣ್ಣಿನ ಮಾಫಿಯಾ, ಪ್ರಾಣಿಗಳ ಮಾಫಿಯಾ, ಪಕ್ಷಿಗಳ ಮಾಫಿಯಾ ಎಲ್ಲವೂ ಹೇಗೆ ಅದ್ರ ಹಿಂದೆ ಟಾಂಗಾ ಮಾಫಿಯಾ ಅದೆಲ್ಲವೂ ಕೂಡ ಹೇಗೆ ಕಾರಣ ಆಗಿತ್ತು, ಹೇಗೆ ಬ್ರಿಟಿಷರದು ಒಂದು ಪಳವಳಿಕೆ ಕೂಡ ಅದರಲ್ಲಿ ಸೇರಿಕೊಂಡಿದೆ, ಇದೆಲ್ಲವನ್ನು ಕೂಡ ನಾವು ನೋಡಿದ್ವಿ. ಏಯ್ಟೀಸ್ಗೆ ಬಂದಾಗ ನಾವು ರೇಜರ್ ಲತೀಫ್ ವರ್ಸಸ್ Koli Fayaz ನೋಡ್ಕೊಂಡ್ವಿ ಮತ್ತು ರೇಜರ್ ಲತೀಫ್ನ Koli Fayaz ಕಡೆಯವರು ಹೇಗೆ ಹೊಡಿತಾರೆ ಮತ್ತು ಹೇಗೆ ಆತ ಜೀವಚ್ಛವ ಅಂತಾರೆ ಕನ್ನಡದಲ್ಲಿ, ಅಂದರೆ ವೆಜಿಟೇಬಲ್ ಆ ಥರ ಬಿಟ್ಟು ಹೋಗ್ತಾರೆ. ಆದರೆ ಆತ ವೆಜಿಟೇಬಲ್ ಆಗಿ ಉಳಿಯಲ್ಲ, ಆತ ಮತ್ತೆ ವಾಪಸ್ ಬರ್ತಾನೆ, ಅಂದರೆ ಆತ ಬದುಕ್ತಾನೆ. ಅದನ್ನು ಕೂಡ ನೋಡಿದ್ವಿ. ಅದಾದಮೇಲೆ ಸರ್, ಈಗ ಈ ಥರ ಹೊಡೆದಂಥ Koli Fayaz ಕಥೆ, ಆತನ ಸಂಗಡಿಗರ ಕಥೆ ಏನಾಗುತ್ತೆ?
ಲೇಸರ್ ಲತೀಫ್ಗೆ ಆ ಮಟ್ಟದ ಏಟು ಬಿದ್ದ ತಕ್ಷಣ ಏನಾಗುತ್ತೆ, ಒಂದು ಅಂಡರ್ವರ್ಲ್ಡಲ್ಲಿ ಒಂದು ಬಹಳ ಸಂಚಲನ ಉಂಟಾಗ್ತದೆ. ಏನು ಈ ಥರ ಮನುಷ್ಯ ಬಾರ್ಬೇರಿಯನಾಗೆ ಈ ಥರ ಹೊಡೆದಿದ್ದಾನಲ್ಲ ಅಂತ. ಇದರಲ್ಲಿ ಏನಾಗುತ್ತೆ, ಇದರಲ್ಲಿ ಯಾರೂ ಸಹ ನಾವು ಇಷ್ಟೊಂದು ನಾವು ಅಂಡರ್ವರ್ಲ್ಡ್ಗಳನ್ನ ನಾವು ಏನು ಹತ್ತಿರದಲ್ಲಿ ನೋಡ್ ನೋಡ್ ನೋಡಿದ್ವಿ. ಮತ್ತು ಹಿಂದಿನ ಅಂಡರ್ವರ್ಲ್ಡ್ಗಳು ಅಂದರೆ ಭಾಳ ಹಿಂದೆ ಹೋಗಿ ಸಾವಿರದ ಒಂಬೈನೂರ ಎಂಬತ್ತು ಎಪ್ಪತ್ತರಿಂದ ಏನು Jayaraj ಮತ್ತು ಕೊತ್ವಾಲ್ ಅವರಿಂದ ಪ್ರಾರಂಭ ಆದಂಥ ಕಾಲದಿಂದ ನಡೆದಂಥ ಅಂಡರ್ವರ್ಲ್ಡ್ಗಳಿಗೆ ಸಂಬಂಧಪಟ್ಟಂಗೆ ಇದ್ರದ್ದು ಏನಾದರೂ ಸಾಮೀಪ್ಯತೆ ಇದ್ದಾವ, ಮತ್ತು ಅವ್ರಿಗೆ ಇವ್ರಿಗೆ ಏನಾದರೂ ಕಾಂಟ್ಯಾಕ್ಟ್ಗಳಿದಾವ, ಮತ್ತು ಏನಾದರೂ ಇವ್ರು ಏನಾದರೂ ಜೈಲುಗಳಲ್ಲಿ ಭೇಟಿಯಾಗಿ ಅಲ್ಲೂ ಏನಾದರೂ ಬೇರೆ ಸುಪಾರಿಗಳು ಮತ್ತು ಬೇರೆ ಬೇರೆ ಇನ್ನೇನಾದ್ರೂ ಅವ್ರಿಗೆ ಇವ್ರು ಸಹಾಯ ಮಾಡೋದು, ಇವ್ರಿಗೆ ಅವ್ರು ಸಹಾಯ ಮಾಡೋದು ಅನ್ನುವಂಥದ್ದನ್ನ ನಾವು ಹಿಂದೆನೂ ಮಾತಾಡಿದ್ದೀವಿ. ನಾವೇನು ಹಿಂದೂ ಅಂಡರ್ವರ್ಲ್ಡ್ಗಳು ಮಾತಾಡ್ತಾ ಇದ್ವಲ್ಲ ಆ ಸಮಯದಲ್ಲೂ ನಾವು ಮಾತಾಡಿದ್ದೀವಿ. ಬಟ್ ಈಗ
ಎಸ್ ಎಸ್ ಸರ್, ಒಂದು ಏನಂದರೆ ನೀವು ಹೇಳ್ದ ನಾವು ಒಂದು ಅನ್ನಿಸ್ತು, ನಾವು ಮುಸ್ಲಿಂ ಅಂಡರ್ವರ್ಲ್ಡ್ ಅಂತ ಮಾಡಿದಾಗ ಕೆಲವೊಬ್ರು ಯಾಕೆ ಮುಸ್ಲಿಂ ಅಂತ ಅದಕ್ಕೆ ಧರ್ಮ ಕೊಟ್ಟಿದ್ದೀರಿ, ಅನುಕೂಲಕ್ಕೋಸ್ಕರ ಅಷ್ಟೇ ಬಿಟ್ಟರೆ ಬೇರೆ ಏನೂ ಇಲ್ಲ. ಈಗ ಸರ್ ಹೇಳಿದ್ದು ನೋಡಿ, Kotwal Ramachandra, Jayaraj ಮತ್ತು ಇವ್ರ ಮಧ್ಯೆ, ಇವ್ರ ಹಿಂದೆ ಇರುವಂಥ ಎಲ್ಲರ ಮಧ್ಯೆ ಕನೆಕ್ಷನ್ ಇತ್ತಾ ಅಂತ ಯೋಚನೆ ಮಾಡ್ತಾ ಸರ್ ಬಗ್ಗೆ ಅಂದರೆ ಎಲ್ಲ ಕನೆಕ್ಷನ್ಗಳೆಲ್ಲ ಇದ್ದು ಅಂಡರ್ವರ್ಲ್ಡ್ ಅಂದ್ರೆ ಒಂದೇ ಅದು. ಆದ್ರೆ ಅನುಕೂಲಕ್ಕೋಸ್ಕರ ನಾವು ಒಂದು ಹೇಳಿದ ತೊಗೊಂಡಿದ್ದಾರೆ ಬಿಟ್ರೆ ಸರ್ ಬೇರೆ ಯಾವ ಕಾರಣ ಅದರಲ್ಲಿಲ್ಲ.
ಹೌದು, ಬೇರೆ ಯಾವುದೇ ಅಂಡರ್ವರ್ಲ್ಡ್ಗೆ ಧರ್ಮ ಅನ್ನುವಂಥದ್ದಿಲ್ಲ. ಅದು ಅಲ್ಲಿ ಕೊಲ್ಲುವಂಥದ್ದು ಕೊಲ್ಲಿಸ್ಕೊಳ್ಳುವಂಥದ್ದು ಅಷ್ಟೇ ಧರ್ಮ.
ಧರ್ಮ ಅನ್ನೋದು ಎಸ್
ಆ ಧರ್ಮ ಬಿಟ್ಟು ಬೇರೆ ಇನ್ಯಾವ ಧರ್ಮನೂ ಇಲ್ಲ.
ಕರೆಕ್ಟ್ ಕರೆಕ್ಟ್.
ಆದರೆ ಒಬ್ಬೊಬ್ಬರು ಒಂದೊಂದು ಥರ ಅನುಸರಿಸ್ತಾರೆ, ಒಂದೊಂದು ಪ್ಯಾಟ್ರನ್ ಅನುಸರಿಸ್ತಾರೆ.
ಹ್ಞೂ
ಒಬ್ಬರು ದ್ವೇಷ ಅನುಸರಿಸ್ತಾರೆ, ಇನ್ನೊಬ್ಬರು ಹಣದ ಹಿಂದೆ ಹೋಗಿ ಹಿಂದೆ ಬೀಳ್ತಾರೆ, ಆವಾಗ ಅಲ್ಲಿ ಅಂಡರ್ವರ್ಲ್ಡ್ಗಳು ಕ್ರಿಯೇಟ್ಗಳಾಗ್ತವೆ. ಇನ್ನೊಬ್ಬರು ಸಹಾಯ ಮಾಡೋಕ್ಕೆ ಹೋಗ್ತಾರೆ, ಅಲ್ಲೊಂದು ಅಂಡರ್ವರ್ಲ್ಡ್ ಕ್ರಿಯೇಟ್ ಆಗ್ತದೆ, ಅಹಂ ಉಟ್ಕೊಳ್ಳುತ್ತೆ. ಹೀಗೆ ಒಬ್ಬೊಬ್ಬರು ಸುತ್ತ ಒಂದೊಂದು ಉಟ್ಕೊಳ್ಳುತ್ತೆ. ಆದರೆ ಈ ಒಂದು ಏನು ಶಿವಾಜಿನಗರ್ ಅಂಡರ್ವರ್ಲ್ಡ್ ಏನಿದೆಯಲ್ಲ, ಈ ಸಂಬಂಧಪಟ್ಟಂಥ ಅಂಡರ್ವರ್ಲ್ಡ್ಗಳಲ್ಲಿ ಎಲ್ಲ ಬಲಿಷ್ಠರಾದವರೇ, ಯಾರೂ ಬಡವರಲ್ಲ, ಎಲ್ಲ ಸ್ಥಿತಿವಂತರೇ, ಎಲ್ಲ ದುಡ್ಡಿರೋರೇ.
okay okay okay
Koli Fayaz ಏನು ಕಮ್ಮಿನ? ಆ ಕಾಲಕ್ಕೆ ಸ್ಟಾರ್ ಹೋಟ್ಲುಗಳಿಗೆಲ್ಲ ಸಪ್ಲೈ ಮಾಡ್ತಿದ್ದವು. ಅವ್ರಿಗೆ ರೌಡಿಸಮ್ ಅವಶ್ಯಕತೆಯೂ ಇರಲಿಲ್ಲ, ಬೇಕಾಗೂ ಇರಲಿಲ್ಲ.
correct
ಯಾರ ಹತ್ರನೂ ದುಡ್ಡು ಕಿತ್ಕೋಬೇಕು, ಅದು ಅದು ಮಾಡ್ಕೋಬೇಕು. ಹಣ ಸೇರಿದಾಗ ಏನಾಗುತ್ತೆ ಅಂದರೆ ಸರ್ ಪ್ರಖ್ಯಾತಿ ಬರ್ತದೆ.
correct
ದುಡ್ಡು ಬರ್ತಾ ಇದ್ದಂಗೆ ಏನಾಗ್ತದೆ ಅಂದರೆ ನಾನು ನಾಲ್ಕು ಜೊತೆ ಜನಗಳ ಜೊತೆ ಗುರ್ತಿಸ್ಕೋಬೇಕು ಅನ್ನುವಂಥ ಮೆಂಟಾಲಿಟಿ ಪ್ರಾರಂಭ ಆಗ್ತದೆ.
correct
ಆಗ ಜನಗಳ ಸಮಸ್ಯೆ ಆ ಮನುಷ್ಯನ ಹತ್ರ ಬರ್ತದೆ. ಜನಗಳು ಯಾವಾಗ ಪ್ರತಿ ದಿವಸ ನಮ್ಮವನು ಇದ್ದಾನೆ, ಒಬ್ಬ ಮಾತು ಕೇಳ್ತಾರಪ್ಪ, ಇವನು ಒಳ್ಳೆಯವನು, ಇವನು ಚೆನ್ನಾಗಿದ್ದಾನೆ, ಗಟ್ಟಿಯಾಗಿದ್ದಾನೆ, ಇವನು ನ್ಯಾಯವಾಗಿ ಬಿಸ್ನೆಸ್ ಮಾಡ್ತಾ ಇದ್ದಾನೆ, ಅಲ್ಲೋಗಿ ಏನಾದ್ರು ಒಂದು ತೀರ್ಮಾನ ಮಾಡ್ಕೊಬಿಡೋಣ ಅಂತ ಅನ್ನುವಂಥದ್ದು ಹಿಂದೆನೂ ಇತ್ತು, ಈಗಲೂ ಇದೆ, ಇನ್ನು ಸಾವಿರ ವರ್ಷ ಹೋದರೂ ಅವಾಗಲೂ ಇರುತ್ತೆ.
okay
ಯಾರು ಬಲಿಷ್ಠರಂತ ಅಂತಾರೋ, ಬಲಿಷ್ಠರಲ್ಲಿ ಯಾವುದ್ರಲ್ಲೇ ಯಾರೋ ಆಗಿರಲಿ, ಅವರು ಹಣದಲ್ಲಾಗಿರಲಿ, ಬುದ್ಧಿವಂತಿಕೆದಾಗಿರಲಿ, ಇಲ್ಲ ಬೇರೆ ಇನ್ಯಾವುದ್ರಲ್ಲಾದರೂ ಆಗಿರಲಿ, ಯಾ ಅವ್ರನ್ನ ಆಯ್ಸ್ಕೊ ಯಾರ ಆಯ್ಕೆ ಮಾಡ್ಕೊಳ್ಳುವಂಥವ್ರು ಪಾಪ ಬಲಹೀನರ ಆಯ್ಕೆ ಮಾಡ್ಕೊಳ್ತಾರೆ. ಬಲಿಷ್ಠರು ಯಾರು ಅಲ್ಲಿಗೆ ಹೋಗೋದಿಲ್ಲ. ಈಗ ಬಲಹೀನರು ಯಾವಾಗ ಇವ್ರ ಹತ್ರ ಹೋದರೆ ಆಗ್ತದೆ, ಮಾಡಿಕೊಡ್ತಾರೆ, ಇವ್ರ ಮಾತು ಕೇಳ್ತಾರೆ, ಇವ್ರು ನ್ಯಾಯ ಹೇಳ್ತಾರೆ ಅಂತ ಅನ್ನುವಂಥದ್ದು ಗೊತ್ತಾದ ತಕ್ಷಣ ಏನಾಗುತ್ತೆ, ಈ ಥರ ಒಂದು ರೌಡಿಸಮ್ಗಳಿಗೆ ದಾರಿ ಬರ್ತದೆ. ಅಂಥ rowdyism Shivajinagar rowdyism.
okay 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 ಹ್ಞೂ ಗೊತ್ತಾಯ್ತು ಸರ್.
ಅಂದರೆ ಕೋಳಿ ಫಯಾಜ್ಗೆ ಹಣದ ಅವಶ್ಯಕತೆ ಇಲ್ಲವೇ ಇಲ್ಲ, ಮನುಷ್ಯನಿಗೆ ಅವಶ್ಯಕತೆ ಇರಲಿಲ್ಲ.
ಅಂದರೆ ಎಕ್ಸ್ಟಾರ್ಷನ್ ಮಾಡಿ ಬದುಕಬೇಕಾಗಿಲ್ಲ
ಅವ ಸಾ ಅವಾಗಲೇ ಲಕ್ಷ ಲಕ್ಷ ನೋಡ್ತಾ ಇದ್ದದ್ದು ಮನುಷ್ಯ ಹಣದ.
ಸರ್. ನೋಡಿ, ಒಂದು ವಿಚಾರ ನಂಗೆ ಅನ್ಸುತ್ತೆ, ಅಂದರೆ ಇಂಟೆನ್ಷನ್ ಚೆನ್ನಾಗಿದ್ರೂ ಕೂಡ ನೀವು ಪ್ಯಾರಲಲ್ ಗೌರ್ಮೆಂಟ್ ನಡ್ಸಕ್ಕೆ ಹೋದಾಗ ಅಥವಾ ಅಥವಾ ಪೊಲೀಸರು ಮಾಡೋ ಕೆಲಸನ ನ್ಯಾಯಾಧೀಶರು ಮಾಡೋ ಕೆಲಸ ನೀವು ಮಾಡಕ್ಕೆ ಹೋದಾಗ ಫೈನಲಿ ನೀವು ರೌಡಿನೇ ಆಗ್ತೀರಾ.
ಅದೇ ಇಂಟೆನ್ಷನ್ ಒಳ್ಳೇದಿರ್ತದೆ, ಬಟ್ ಇನ್ನೊಂದು ಪಟ್ಟ ಬೇರೆ ಬರ್ತಾ ಇರ್ತದೆ ಹಿಂದ್ಗಡೆ ಬ್ಯಾಕ್ ಸೈಡಿಂದ.
ಎಸ್ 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 ಈಗ ಸರ್ಕಾರ ಮೂವಿ ನೋಡಿದರೆ, ಗಾಡ್ ಫಾದರ್ ನೋಡಿದ್ರೆ ಇವೆಲ್ಲ ನಮಗೆ ನೆನಪು ಬರ್ತವೆ. ಹ್ಞೂ
ಹೌದೌದು, ಆ ಕಾರಣಕ್ಕೋಸ್ಕರನೇ ಹಲವಾರು ಜನ ಈ ಥರ ಸಹಾಯ ಮಾಡೋಕ್ಕೋಗಿ ಪ್ರೊಡ್ಯೂಸ್ ಆದಂಥ ಫ್ಯಾಕ್ಟ್ರಿನಲ್ಲಿ ಬೇಕಾದಷ್ಟು ಜನ ಅವರೇ.
ಓಕೆ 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 ಹ್ಞೂ
ಆಟೋಮೆಟಿಕ್ಕಾಗಿ ಅವರೇ ಬೆಳ್ಕೊಬಿಡ್ತಾರೆ, ಅವರೇ ಬೆಳೆಸ್ಬಿಡ್ತಾರೆ, ಜನನೇ ಪ್ರಚಾರ ಮಾಡಿಬಿಡ್ತಾರೆ, ಅವ್ರು ಹಂಗೆ ಇವ್ರು ಹಿಂಗೆ ಗೊತ್ತಲ್ಲ ಮನುಷ್ಯನ್ಗೆ, ಹೆಂಗಿದೆ ಗ್ಯಾಂಗು ಗೊತ್ತಾ, ಆ ಸುತ್ತ ಗನ್ನಿಟ್ಕೊಂಡು ನಿಂತಿರ್ತಾರೆ, ಈ ಥರ ಹೇಳಿ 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 ಅವನನ್ನು ತೊಗೊಂಡೋಗ್ಬಿಟ್ಟು ಮೇಲಕ್ಕೇರಿಸ್ಬಿಡ್ತಾರೆ. ಆ ಮನುಷ್ಯ ಹತ್ರ ಏನೂ ಇರಲ್ಲ, ಬಟ್ ಏನೋ ಒಂದು ಇಮೇಜ್ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಆ ಇಮೇಜ್ಗೆ ಇವರು ಬ ಬಂದಂಥ ಸಮಯದಲ್ಲಿ ಏನು ಮಾಡ್ತಾರೆ ಇವರು, ಅದಕ್ಕೆ ಏನೋ ಸ ಸಣ್ಣ ಪುಟ್ಟ ಸೆಟ್ಲ್ಮೆಂಟ್ ಬಂದರೆ ಏ ಮಾಡ್ಕೊಳ್ರೆ, ಇದು ಹಿಂಗೆ ಮಾಡ್ಕೋಗ, ಇವ್ರು ಈ ಥರ ಮಾಡ್ಕೊಳ್ಳಿ, ಏ ನೀನು ಸರಿ ಇಲ್ಲ, ನೀನು ಯಾಕೆ ಮನೆ ಖಾಲಿ ಮಾಡಲ್ಲ, ನೀನು ಯಾಕೆ ಮನೆ ಹೌದು ಬಾಡಿಗೆ ಕೊಡಲ್ಲ, ಇಂಥವೇ ಬರುವುದು, ಇನ್ನೇನು ಬೇರೆ ಏನೂ ಬರ್ತಿರ್ಲಿಲ್ಲ.
ಇಂಥ ಸಮಯದಲ್ಲಿ ಏನಾಗ್ತದೆ, ಈ ಕೇಸ್ ಒಳಗಡೆ ರಿಜ್ವಾನ್ ಯಾವುದು ಲೇಸರ್ ಲತೀಫ್ ಕೇಸಲ್ಲಿ ಒಳಗಡೆ ಹೋಗಿ ಈಚೆ ಬಂದ್ಬಿಟ್ಟಾದ್ಮೇಲೆ Koli Fayaz ಇವ್ರದ್ದೆಲ್ಲ ಒಂದು ಗ್ಯಾಂಗ್ ಅರೆಸ್ಟ್ ಆದಮೇಲೆ, ಅವತ್ತು ಗಲಾಟೆ ಏನಾಯಿತು ಅವ್ರ ಮನೆಯಲ್ಲಿ ಹೊಡೆದಾದ್ಮೇಲೆ ಈಚೆ ಬಂದಾದಮೇಲೆ ಒಂದು ಸಂಚಲನ ಈ ಈ ಥರದ್ದು ಆದಮೇಲೆ ಎಲ್ರಿಗೂ ಅಷ್ಟೇ, ಏಕ ಏನಪ್ಪ ಈ ವೈರತ್ವಕ್ಕೆಲ್ಲ ಇಷ್ಟಕ್ಕೆಲ್ಲ ಹೋಗಿ ಹೊಡಿಬೇಕಾಗಿತ್ತಾ, ಕೊಲ್ಬೇಕಾಗಿತ್ತಾ, ಏನು ಅವನಿಗೆ ಹಂಗೆ ಆ ಥರ ಕಟ್ ಮಾಡಿ ಈ ಇಂಥದ್ದು ಒಂದು ಪರ ವಿರೋಧ ಇದ್ದೇ ಇರ್ತದೆ ಎಲ್ಲೂ, ಅದು ಸಾಮಾನ್ಯವಾಗಿ ಯಾವ ಬಿಟ್ಟು ಹೋಗೋದಿಲ್ಲ ಅದು.
ಯಾರು? Koli Fayaz.
ಅಂಥ ಸಮಯದಲ್ಲಿ ಏನಾಗ್ತದೆ, ಅವರ ಸುತ್ತ ಒಂದು ಒಂದು ಪಡೆಗಳು ಉಟ್ಕೋತಾರೆ, ಅಂದರೆ ಗ್ಯಾಂಗ್ಗಳ ಥರ. ಅಂದರೆ ಗೊತ್ತಲ್ಲ, ಜೈಲು ಒಂದು ಸಾರಿ ಜೈಲಿಗೆ ಹೋಗ್ಬಿಟ್ಟು ಬಂದಾದ್ಮೇಲೆ ಅದೇ ಥರದ ವರ್ಗಗಳು ಬರ್ತಾರೆ ಅಲ್ಲಿಗೆ. ಹೇ ಬಾ, ಸಣ್ಣ ಜೈಲಿಗೆ ಹೋಗಿದ್ದಾನೆ ಅಂದರೆ ನಾವು ಜೈಲಿಗೆ ಹೋಗ್ಬಿಟ್ಟು ಬಂದಿದ್ದೀವಲ್ಲ ಬಾ, ನಾವು ಯಾಕೆ ಹತ್ರಕ್ಕೆ ಹೋಗಿ ಗುರ್ತಿಸ್ಕೋಬಾರ್ದು, ಅವ್ರ ಜೊತೆ ಸೇರ್ಕೋಬಾರ್ದು, ನಾವು ಹೋಗಿದ್ದು ನಾವು ಬಂದಿದ್ದೀವಿ, ಏನಾದರೂ ಸಹಾಯ ಇದ್ದರೆ ಕೇಳಿ ಅಂತ ಅನ್ನುವಂಥದ್ದು ಇಂಥವೆಲ್ಲ ಅವುಗಳಲ್ಲಿ ಕರ್ಕೊಬರ್ತವೆ ಹುತ್ತದ ಹತ್ರ.
ಓಹೋ, ಕರೆಕ್ಟ್.
ಅದು ಒಂಥರ ಅದು ಹುತ್ತ ಬೆಳೀತಾ ಇದ್ದಂಗೆ ಯಾವುಗಳೆಲ್ಲ ಒಳಗೆ ಸೇರ್ಕೋತಾನೆ ಇರ್ತವೆ.
ಓಕೆ.
ಇವ್ರಿಗೆ ಗೊತ್ತೇ ಆಗೋದಿಲ್ಲ ಯಾವ್ಯಾವ ಬಂದು ಒಳಗಡೆ ಡಂಪ್ ಆಗ್ತಾ ಇದ್ದಾವೆ ಈ ಹುತ್ತದೊಳಗಡೆ ಅಂದ್ಬಿಟ್ಟು ಅಂತ. ಅವು ಯಾವಾಗ ಬೆಳ್ಕೊಂಡು ಬೆಳ್ಕೊಂಡು ಹೋಗ್ತಾ ಇರ್ತದೋ ಗೊತ್ತಿಲ್ಲದೇನೆ ಈ ಮನುಷ್ಯ ಬೆಳ್ಕೊಂಡು ಹೋಗ್ಬಿಡ್ತಾನೆ, ಪ್ರಚಾರಗಳು ಜಾಸ್ತಿ ಆಗ್ಬಿಡ್ತದೆ. ಆಮೇಲೆ ಈ ಸಬ್ ಕೆಳಗಡೆ ಅವ್ರು ಇರ್ತಾರಲ್ಲ, ಅವ್ರ ಹೆಸರುಗಳು ಹೇಳ್ಕೊಂಡು ಡೀಲಿಂಗ್ಸ್ಗಳಾಗಲೇ ಪ್ರಾರಂಭ ಮಾಡ್ಬಿಟ್ಟಿರ್ತಾರೆ ಅವರು ಏರಿಯಾಗಳಲ್ಲಿ.
ಓಹೋ, ಇವನ ಹೆಸರು ಹೇಳ್ಕೊಂಡು ಅವರು. ಹ್ಞೂ,
ಹಾಂ, ಇವ್ನು ಗೊತ್ತೇ ಇರೋದಿಲ್ಲ ಏನೂ, ಆಟೋಮೆಟಿಕ್ ಡೀಲಿಂಗ್ಸ್ಗಳು ಗೊತ್ತಲ್ಲ, ಹಾಂ ಮ ಇದು ಮುರ್ಗಿ ಗೊತ್ತಲ್ಲ, ನಾವು ಹೀಗೆ ಎದುರಿಸಿ ಗಿದುರಿಸಿ ಸಣ್ಣ ಪುಟ್ಟ ಎಲ್ಲ ಆದಾಯ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಬಿಡ್ತಾರೆ. ಈ ಮನುಷ್ಯರಿಗೆ ಏನೂ ಗೊತ್ತಿರೋದಿಲ್ಲ. ಇಂಥವೆಲ್ಲ ಆಗಲೇ ಪೂರ್ತಿ ಒಂಥರ ಹರಡ್ಕೊಬಿಟ್ಟಿರ್ತದೆ. ಏನು ಈ ಕಳೆ ಹರಡ್ಕೊಳ್ಳುತ್ತಲ್ಲ ಆ ಥರ ಅಷ್ಟು ಅದು ಅದು ಹರಡ್ಕೊಬಿಡ್ತು ಅಂದರೆ ಅಷ್ಟು ಸುಲಭವಾಗಿ ರೌಡಿಸಮಿಂದ ಆಚೆ ಬರೋಕ್ಕಾಗೋದಿಲ್ಲ.
ಎಸ್,
ನೀವು ನೀವೇನು ಇರ್ತೀರೋ, ನಿಮ್ಮ ಸುತ್ತ ಏನು ಕಳೆ ಇಲ್ವೋ, ಯಾವುದು ಗಲೀಜು ಬೆಳ್ಕೊಂಡಿಲ್ವೋ ಅಲ್ಲಿವರೆಗೂ ಸೇಫ್ ಅಷ್ಟೇ. ನೀವು ನಿಮ್ಮ ಸುತ್ತ ಬೆಳ್ಕೊಂಡು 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 ಹೋಗ್ಬಿಟ್ರೆ, ಇದು ಎಕರೆಗಟ್ಟಲೆ ಪೂರ್ತಿ ಏರಿಯಾ ಏರಿಯಾ ಬೆಳ್ಕೋಗ್ಬಿಟ್ರೆ ನೀವು ಅದನ್ನ ಕೀಳೋಕ್ಕೂ ಆಗಲ್ಲ, ನೀವು ಅದರಿಂದ ಬಿಡಿಸ್ಕೊಳ್ಳೋಕ್ಕೂ ಆಗಲ್ಲ. ಅದರ ಒಳಗಡೆನೇ ನಾವೂ ಆ ಕಳೆ ಒಳಗಡೆನೆ ಯಾವತ್ತೋ ಒಂದು ದಿವಸ ಚೆನ್ನಾಗಿ ಬೆಳೆದಿರ್ತದೆ, ಬೆಂಕಿ ಬಿದ್ದರೆ ಅದ್ರ ಜೊತೆನಲ್ಲಿ ಅವರು ಸುಟ್ಟೋಗ್ಬಿಡ್ತಾರೆ.
ಕರೆಕ್ಟ್. ಹ್ಞೂ,
ಯಾವ ಕಾರಣಕ್ಕೂ ತಪ್ಪಿಸ್ಕೊಂಡು ಬರೋಕ್ಕಾಗೋದಿಲ್ಲ. ಈ ರೌಡಿಸಮ್ ಅನ್ನುವಂಥದ್ದು ಏನಿರ್ತದಲ್ಲ, ಇದು ಭಾಳ ಕೆಟ್ಟದಾಗೆ ಒಳಗೆ ಬರಬೇಕು ಅಂತೇನಿಲ್ಲ, ಒಳ್ಳೆ ತಂದೆಲೂ ಒಳಗೆ ಬಂದ್ಬಿಡ್ತಾರೆ.
ಓಕೆ, ಎಂಥ ಪಾಯಿಂಟ್ ಸರ್ ಇದು. ಹ್ಞೂ ಹ್ಞೂ,
ಬರೀ ಮಚ್ಚಿಡ್ಕೊಬಿಟ್ಟು ಸಿಕ್ ಸಿಕ್ತವ್ರು ಹೊಡ್ಕೊಬಿಟ್ಟು ನಾಲ್ಕು ಜನ ರೇಪ್ ಮಾಡೋದು, ಮನೆಗೆ ನುಗ್ಗೋದು, ರಾಬರಿ ಮಾಡೋದು, nothing doing. That is separate pattern ಅದು. ಅವು ಅವ್ರಿಗೆ ಅಪರಾಧಿಗಳು, ಕ್ರಿಮಿನಲ್ಸ್ಗಳಂತ ಕರಿತೀವಿ ಅವ್ರಿಗೆ.
Correct correct
ನಾವು ರೌಡಿಸಮ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ನಾವು ಬೇಸಿಕಲಿ ಅವ್ರನ್ನ ಕ್ರಿಮಿನಲ್ಸ್ ಅಂತ ಕರೀದಿಲ್ಲ. ಅವನು ಅವನಿಗೆ ಅವ್ರಿಗೆ ಈಗೋಯಿಸ್ಟಿಕ್ ವಾರ್ಗಳು ಸ್ಟಾ ಶುರುವಾಗ್ಬಿಡ್ತಾವೆ ಅವ್ರಿಗೆ. ದುಡ್ಡು ಬರೋದು ಬರ್ತಾ ಇರ್ತದೆ, ಸಂಪಾದನೆ ಮಾಡೋದು ಮಾಡ್ತಾ ಇರ್ತಾರೆ. ಆವಾಗ ವೈರತ್ವಗಳು, ಒಬ್ಬನಿಗೆ ಯಾವಾಗ ಮರ್ಡರ್ ಆದ ತಕ್ಷಣನೇ ಇನ್ನೊಬ್ಬ ರಿಟ್ಯಾಲಿಯೇಷನ್ ಸ್ಟಾರ್ಟ್ ಆಗಿರ್ತಾನೆ, ಸುಮ್ಮನೆ ಕೂತ್ಕೊಳ್ಳಲ್ಲ.
correct correct. Yes
ಆ ರಿಟ್ಯಾಲಿಯೇಷನ್ ಸ್ಟಾರ್ಟ್ ಆದ ತಕ್ಷಣ ಡಿಫೆನ್ಸ್ ಮೆಕ್ಯಾನಿಸಮ್ ಸ್ಟಾರ್ಟ್ ಮಾಡಲೇಬೇಕು, ಅದಕ್ಕೊಂದು ಗ್ಯಾಂಗ್ ತಯಾರಾಗಲೇಬೇಕು. ಅದೇ ಹುಲ್ಲು, ಅದೇ ಕಳೆ ಬೆಳೀತಾ ಇರ್ತದೆ, ಸುತ್ತ ಬೆಳ್ಕೊಂಡು ಹೋಗ್ಬಿಡ್ತದೆ ಇಡೀ ಏರಿಯಾ ಫುಲ್ಲು.
ಸರ್, ನೀವು ಅದೇ ಹೇಳ್ತಾ ಇದ್ರಿ ಮಧ್ಯದಲ್ಲಿ ಸರ್, Jayaraj ಮತ್ತು ಕೋತ್ವಾಲ್ ಆ ಟೈಮಲ್ಲೂ ಕೂಡ ಇದಕ್ಕೆ ಏನಾದರೂ ಲಿಂಕ್ ಇದೆಯಾ ಅಂತ ನೀವು ಯೋಚನೆ?
ಹೌದು ನೋಡಿ, ಅವರವು ಆಗಲೇ ರಾಬರಿ ಕೇಸ್ಗಳು ಇವ್ರದ್ದು ಕೊತ್ವಾಲಂದು ಸುಮಾರು ಬೇರೆ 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 ಕಡೆ ಎಲ್ಲ ಈ ಕಬಡ್ಡಿ ಟೀಮ್ಗಳಲ್ಲಿ ಹೊಡೆದಾಟಗಳು ನಡೀತಾ ಇರ್ತಕ್ಕಂಥವು, ಇವೆಲ್ಲ ಕೇಸಸ್ಗಳಲ್ಲೇ ಆಗಲೇ ಹಲವಾರು ಕೇಸ್ಗಳಲ್ಲಿ ಅವ್ರ ಗ್ಯಾಂಗ್ಗಳು ಬಂದು ಬಂದು ಹೋಗಿ ಬರ್ತಾ ಇರ್ತಕ್ಕಂಥದ್ದು ಆಗಲೇ ಗಟ್ಟಿಗರಾಗಿದ್ದರು.
ಯಾರ್ದು?
ಆಗಲೇ ಸುಮಾರು ಅವರೆಲ್ಲ ಬೆಂಗಳೂರಿನಲ್ಲಿ ಸೆವೆಂಟೀಸ್ ಸೆವೆಂಟೀಸಿಂದನೇ ಅವ್ರದ್ದು ಪಾರುಪತ್ಯ ಪ್ರಾರಂಭ ಆಗ್ಬಿಡ್ತು ಆ್ಯಕ್ಚುಲಿ ಅವರು.
ಹ್ಞೂ ಹ್ಞೂ
ಆಗಲೇ ಇವ್ರು ಅದು ಅದಾದಮೇಲೆ ಇವ್ರು ಬಂದಿದ್ದು ಯಾರು, ಈ ಶಿವಾಜಿನಗರ್ ಏನಂತ ಕರಿತೀವ ನಾವು ಪ್ಯಾಟ್ರನ್ನು, ಇವ್ರದ್ದು ಇವ್ರದ್ದು ಇತ್ತು.
ಓಕೆ
ಬಟ್ ಅವಾಗ ಬೇರೆ ಬೇರೆ ಕಳ್ತನ ಮತ್ತು ಸಣ್ಣ ಪುಟ್ಟ ರಾಬ್ರಿಗಳು, ಆಮೇಲೆ ಎಕ್ಸ್ಟಾರ್ಷನ್ಗಳು ಅದರಲ್ಲಿ ಬಂದು ಬಂದು ಹೋಗ್ತಾಯಿದ್ರು. ಒಂದು ಪಡೆ ಅಂತ ಅನ್ನುವಂಥದ್ದು ಉಟ್ಕೊಂಡಿರಲಿಲ್ಲ, ಒಂದು ಗ್ಯಾಂಗ್ ಅಂತ ಗುರುತಿಸ್ಕೊಳ್ಳೋಕೆ ಒಬ್ಬ ದೊಡ್ಡ ಲೀಡ್ರ್ ಅಂತ ಇರಲಿಲ್ಲ.
ಓಕೆ ಓಕೆ
ಇದ್ದು ಯಾವುದ್ರಲ್ಲಿ ಇತ್ತು, ಟಾಂಗ, ತರಕಾರಿ, ಆಮೇಲೆ ಮೊಲ, ಆಮೇಲೆ ಕಾಡು ಪ್ರಾಣಿಗಳು, ವೈಲ್ಡ್ ಲೈಫ್, ಈ ಥರದದ್ರಲ್ಲಿ ಒಂದೊಂದು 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 ಗ್ಯಾಂಗ್ಗಳಿದ್ದು ಅಷ್ಟೇ. ಅವು ಮರ್ಡ್ರ್ ಮಾಡ್ಕೊಳ್ಳುವಷ್ಟು ವ್ಯವಸ್ಥೆದಲ್ಲಿರಲಿಲ್ಲ. ಎದುರಿಸ್ಕೊಂಡು ಗಿದುರಿಸ್ಕೊಂಡು ಒಬ್ಬ ಅವನೇನೋ ಆ ಗುಂಪಿಗೆ ಅವ್ನು ಲೀಡ್ರು, ಇದಕ್ಕೆ ಅವನು ಇದು, ಅದರಲ್ಲಿ ಒಂದಷ್ಟು ಆ್ಯಕ್ಷನ್ಗಳು ತೊಗೊಂಡು ಹಂಚ್ಕೊಳ್ಳೋದು, ಅದು ಮಾಡ್ಕೊಳ್ಳೋದು, ಹೊಡೆದಾಟ, ಚೆಚ್ಚಾಟ, ಜೈಲಿಗೆ ಹೋಗ್ತಕ್ಕಂಥವು ಇರಲಿಲ್ಲ. ಅಕಸ್ಮಾತ್ ಹಂಗೆ ಏನಾರು ಆಯಿತು ಅಂತಂದರೆ ಯಾರ ಹತ್ರ ಆದರೂ ಹೋಗ್ಬಿಟ್ಟು ಅಲ್ಲಿ ಮೌಲ್ವಿ ಹತ್ರ ಹೋಗಿ ಅವ್ರ ಹತ್ರ ಎಲ್ಲ ರಾಜಿ ಮಾಡ್ಕೊಂಡು ಬಂದ್ಬಿಡೋರು.
ಹ್ಞೂ ಓಕೆ
ಜೈಲಿಗೂ ಹೋಗ್ತಿರ್ಲಿಲ್ಲ. ಅಲ್ಲಲ್ಲಲ್ಲ ಹಿಂಗೆ ಆದ ತಕ್ಷಣನೇ ಯಾರೋ ಒಬ್ರು ಎಂಟ್ರಿ ಆಗೋರು, ಮೌಲ್ವಿ ಮಂಗಲ ಮಾಡ್ಕೋಕೆ ಹೋಗ್ಬೇಡಿ, ಹೊಡೆದಾಡ್ಕೊಳ್ಳೋಕೆ ಅದು ಇದು ಮಾಡ್ಕೊಳ್ಳೋಕೆ ಹೋಗ್ಬೇಡಿ ಅಂತೇಳಿ ಅವ್ರನ್ನ ಒಂದು ಸ್ವಲ್ಪ ತಿಳಿ ಮಾಡ್ಬಿಟ್ಟು ಬಿಟ್ಬಿಡೋರು.
ಓಕೆ ಓಕೆ
ಆ ಕಾರಣಕ್ಕೆ ಎಂದೂ ಈ ಮಾಫಿಯಾದ ಇವರ ಶಿವಾಜಿನಗರ ರೌಡಿಸಮ್ ಒಳಗಡೆ ಎಲ್ಲೂ ಯಾವತ್ತೂ ಆ ಥರ ಆದವುದ್ರಲ್ಲಿ ತುಂಬ ರಿಟ್ಯಾಲಿಯೇಷನ್ಗಳು ಒಂದು ಒಂದು ಸಮಯದಲ್ಲಿ ಆದ್ರೂ ಬರ್ತಾ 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 ರಿಟ್ಯಾಲಿಯೇಷನ್ಗಳು ಫುಲ್ ನಿಂತೋಗ್ಬಿಡ್ತವೆ because of compromise.
Okay okay ಹ್ಞೂ ಹ್ಞೂ
ಆದರೆ ನಮ್ಮಲ್ಲಿ ಹಂಗಲ್ಲ. ನಮ್ಮ ಏನು ಹಿಂದೂಗಳ ರಿಟ್ಯಾಲಿಯೇಷನ್ ಸಾಯುವವರೆಗೂ ಇರ್ತದೆ, ಇಲ್ಲಿ ಮುದುಕರಾಗುವವರೆಗೂ ಇರ್ತದೆ. ನೋಡ್ತಾ ಇದೀವಲ್ಲ ನಾವು, ಅರವತ್ತೈದು ವರ್ಷದವನು ಸತ್ತವನೇ, ಬಿಟ್ಬಿಟ್ಟು ಎಲ್ಲ ಆಗಿ ಇನ್ನೇನು ಗುಂಡಿಗೆ ಹೋಗ್ಬೇಕು ಅಂಥ ಟೈಮಲ್ಲೂ ಅವನು ಎಂಥ ಪವರ್ಫುಲ್ ರೌಡಿ ಬೆಂಗ್ ಬೆಂಗಳೂರು ಅಷ್ಟೆಲ್ಲ ಕಿಟ್ಟಿ ಶ್ರೀರಾಮ್ಪುರದವನು ಅವನೂ ಸಾಯ್ತಾನೆ. ಹಾಗೆ ಯಾವಾಗ ಹೋಗ್ತಾರೆ ಅಂತ ಅನ್ನುವಂಥದ್ದು ಮತ್ತು ಎಲ್ಲಿವರೆಗೂ ಆ ವೈರತ್ವ ಬೆಳೆಸ್ಕೊಂಡಿರ್ತಾರೆ ಅಂತ ಅನ್ನುವಂಥದ್ದು ಇಲ್ಲಿ ಒಂಥರ ಅನ್ಪ್ರಿಡಿಕ್ಟೆಡ್ ನಮ್ಮಲ್ಲಿ ಇದರಲ್ಲಿ ಇದರೊಳಗಡೆ.
yes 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 ಹ್ಞೂ
ಬಟ್ ಇದರಲ್ಲಿ ಪ್ರಿಡಿಕ್ಟ್ ಏನಿಲ್ಲ ಇದು. ಇದರಲ್ಲಿ ಯಾರು ನಾವು ನೋಡ್ತಾ ಇದ್ದೀವಿ ಈಗಾಗಲೇ ತೊಂಬತ್ತರಿಂದ ಈಚೆಗೆ ಎರಡು ಸಾವಿರ ಆಲ್ಮೋಸ್ಟ್ ಎರಡು ಸಾವಿರದ ಈಚೆಗೆ ಯಾವುದು ಇಲ್ವೇ ಇಲ್ಲ, ಈಗ ನಿಂತೇ ಹೋಗ್ಬಿಡ್ತು.
ಓಕೆ ಓಕೆ
ಅಲ್ಲಲ್ಲಲ್ಲಲ್ಲಲ್ಲಲ್ಲೇ ಸಣ್ಣ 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 ಹುಡುಗರುಗಳು ಯಾರು ಇವರು ಬಡ್ಡಿಂಗ್ ಅಂತ ಕರಿತೀವಿ, ಆವಾಗ ತಾನೇ ಬೆಳೆದು ಹಿಂಗೆಲ್ಲ ಹೊಸ ಬಿಳಿ ಚಪ್ಪಲಿ, ಕಿವಿ ಕಳವರ, ಇದು ಆಮೇಲೆ ಬಣ್ಣ ಸುಣ್ಣ ತಲೆಗೆ ಸ್ವಲ್ಪ ಹಿಂಗೆ ಮಾಡಿ ಓಡಾಡಿಕೊಂಡು ಅಲ್ಲಿ ಇಲ್ಲಿ ಒಂಥರ ಹುಂಜಿನ ಥರ ಜೀವನ ಮಾಡ್ತಾರಲ್ಲ, ಅವ್ರುಗಳು ಏಟ್ ತಿಂತವ್ರೆ.
yes yes yes
ಅವ್ರು ಬಿಟ್ಟರೆ ಭಾಳ ಬೇರೆಯವರೆಲ್ಲ ಕಮ್ಮಿ. ಇಷ್ಟು ಈ ಥರದ್ದು ನಡೀತಾ ಇರ್ತದೆ.
ಹ್ಞೂ
ಈಗ ನಡೆದಾಗ ಏನಾಗುತ್ತೆ, ಆಚೆ ಯಾವಾಗ ಅವ್ನು ಜೈಲಿಂದ ಬರ್ತಾನೆ, Koli Fayaz ಮುರ್ಗಿ ಫಾಯಜ್ ಈಚೆ ಬರ್ತಾನಲ್ಲ, ಬಂದಾದ್ಮೇಲೆ ಏನಾಗುತ್ತೆ, ಯಥಾ ಪ್ರಕಾರ ನಡೆಸ್ಕೊಳ್ಳೋದು ಮತ್ತು ಬಿಸ್ನೆಸ್ಸು, ಆಮೇಲೆ ಅದರಲ್ಲಿ ತೊಡ್ಕೊಬಿಡ್ತಾನೆ ಅವನು. ಅದೇನು ಬೇರೆ ಏನು ಒಂಚೂರು ಯಾವುದೇ ಥರವಾದಂಥ ಇದರಲ್ಲಿ ಏನು ಮಹಾನ್ ಏನಪ್ಪ ಹಿಂಗೆ ಆಗೋಯ್ತು ಅನ್ನುವಂಥದ್ದೇನಿಲ್ಲ. ಬಟ್ ಒಂದು ಹವಾ ಕ್ರಿಯೇಟ್ ಆಗಿಬಿಡ್ತದೆ, ಒಂದು ಒಂದು ಗುಂಪು ತಯಾರಾಗ್ಬಿಡ್ತದೆ.
ಹ್ಞೂ ಹ್ಞೂ ಓಕೆ.
ಆ ಗುಂಪು ತಯಾರಾಗುವಂಥ ಸಮಯದಲ್ಲಿ ಏನಾಗ್ತದೆ, ಅಲ್ಲಿ ಒಂದು ಇದರೊಳಗಡೆ ಶಿವಾಜಿನಗರ ಒಂದು ಈಜಿಪ್ತಿಯನ್ ಕಾಲೋನಿ ಅಂತ ಬರುತ್ತೆ.
ಈಜಿಪ್ಷಿಯನ್.
ಹಾಂ, ಅಲ್ಲಿ ಆ ಕಾಲದಲ್ಲಿ ಬಂದು ಈಜಿಪ್ಟ್ ಈಜಿಪ್ತಿಯನ್ನು ಮುಸ್ಲಿಂ ಅಲ್ಲಿದ್ರಲ್ಲ, ಅವ್ರುಗಳಿಗೆ ಒಂದು ಒಂದೊಂದರ ಅವರ ಕಾರ್ ಸ್ಟ್ರೀಟು, ಆ ಸ್ಟ್ರೀಟು, ಈಜಿಪ್ತಿಯನ್ ಸ್ಟ್ರೀಟು ಹಿಂಗೆಲ್ಲ ಇದ್ದಾವೆ ಆವಾಗ ಆ ಜಮಾನ ಕಾಲದಲ್ಲಿ. ಈಗಲೂ ಇದಾವೆ ಅಲ್ಲಿ. ಅವ್ರುಗಳು ಮಾತ್ರ ಅಲ್ಲಿ ವಾಸ ಮಾಡ್ತಿದ್ರು ಅನ್ನುವಂಥದ್ದು ಈಗಿಲ್ಲ ಅಲ್ಲಿ. ಆದ್ರೂ ಈಗಲೇ ಅಂತಾರೆ. ಈಗ ನಮ್ಮಲ್ಲಿ ಪಾ ಕಲಾಸ್ಪಾಳ್ಯದಲ್ಲಿ ಪಾಕಿಸ್ತಾನ ಮೊಹಲ ಅಂತಿದೆ. ಹಾಗೆ ಅವಾಗ ಯಾವಾಗೋ ಇದ್ರು ಬ್ರಿಟಿಷರು ಪ್ರೀ ಇಂಡಿಪೆಂಡೆನ್ಸಲ್ಲಿ, ಇವಾಗಲೂ ಹಂಗೆ ಇರ್ ಇದೆ. ಅದು ಆ ಕಾಲದಿಂದನೂ ರನ್ ಆಗ್ತಾವಂಥದ್ದು. ಅಲ್ಲಿ ಇರ್ತಕ್ಕಂಥವ್ರು ಯಾರೂ ಇಲ್ಲ, ಬಟ್ ಅಲ್ಲಿ ಇರ್ತಕ್ಕಂಥದ್ದು ಹೆಸರು ಹಂಗೆ ಇದೆ.
ಹೆಸರು ಹಂಗಿರುತ್ತೆ. ಯಾ
ಈಗಲೂ ಸಹ ಮೊಹಲ ಮೊಹಲ ಅಂತ ಅಂದ್ಕೊಂಡು ಪಾಕಿಸ್ತಾನ ಮೊಹಲ ಅಂತ ಹಳಬ್ರು ಹೇಳ್ತಾನೆ ಇರ್ತಾರೆ. ಯಾಕಂದ್ರೆ ಅವ್ರಿಗೆ ಅದೇ ಅದೇ ಅವ್ರಿಗೆ ಇದಿರುವಂಥದ್ದು. ಹಾಗೆ ಅಲ್ಲಿ ಒಬ್ಬ ನಯೀಮ್ ಅಂತ ಇರ್ತಾನೆ, ನಯೀಮ್ ಅಂತ.
ನೈಮ್. ಓಕೆ ಹ್ಞೂ
ಅವನಿಗೆ ಮತ್ತು ಅವ್ರ ತಂದೆಗೆ ಅವರು ಅವರು ಆಮೇಲೆ ಅವರಿಬ್ಬರಿಗೂ ಒಂದು ಸಣ್ಣ ವೈಮನಸ್ಸು ಬರ್ತದೆ. ಅಂದರೆ ಇವನು ಸ್ವಲ್ಪ ದುಡ್ಡು ಖರ್ಚು ಮಾಡುವಂಥದ್ದು, ಆಮೇಲೆ ಆಗಿನ ಕಾಲದಲ್ಲಿ ಎಲ್ಲೋ ಬಾಂಬೆಗೆ ಹೋಗೋದು, ಅಲ್ಲಿಂದ ಒಂದು ಎಚ್ ಡಿ ಮೋಟರ್ ಸೈಕಲ್ ತೊಗೊಂಡ್ಬಿಡೋದು. ಇವ್ರ ಅಪ್ಪ ಬೆತ್ತದ ವ್ಯಾಪಾರ ಮಾಡ್ತಾ ಇರ್ತಾರೆ.
ಓಕೆ, ನೈಮಪ್ಪ.
ನಯೀಮ್ ಅಪ್ಪ ಒಳ್ಳೆ ಬೆತ್ತ ಸಪ್ಲೈ ಮಾಡುವಂಥದ್ದು, ಬೆತ್ತ ತೊಗೊಬಂದು ಕೊಡುವಂಥದ್ದು, ಭಾಳ ಒಳ್ಳೆ ಟ್ರೇಡರು, ಒಳ್ಳೆ ಫ್ಯಾಮಿಲಿನೇ ಅವರೂ. ನಯೀಮ್ ಮತ್ತು ಅವರ ತಂದೆ ಒಳ್ಳೆ ಇದರಲ್ಲಿ ಅವರು ಅವ್ರಿಗೆ ಬಾಂಬೆ ಕನೆಕ್ಷನ್ನು ತುಂಬ. ಯಾರಿಗೆ ಇವ್ರ ಫ್ಯಾಮಿಲಿಯವ್ರಿಗೆಲ್ಲ ಬಿಸ್ನೆಸ್ಸಲ್ಲಿ ಮತ್ತು ಇಂಟರ್ ಇಂಟರ್ ಇಂಟರ್ನಲ್ ರಿಲೇಷನ್ಸ್ಗಳಲ್ಲೆಲ್ಲ, ಬ್ಲಡ್ ರಿಲೇಷನ್ಗಳೆಲ್ಲ ಬಾಂಬೆ ಕನೆಕ್ಷನ್ಸ್ ತುಂಬ. ಅವರು ಒಂದು ಸ್ವಲ್ಪ ಮೇಲ್ಮಟ್ಟದ ಫ್ಯಾಮಿಲಿ, ಮುಸ್ಲಿಮ್ಸಲ್ಲಿ ಹೇಳ್ತಾರಲ್ಲ, ಒಂದು ಮೇಲ್ಮಟ್ಟದಲ್ಲಿ ಆರ್ಥಿಕವಾಗಿ ಫೈನಾನ್ಷಿಯಲ್ ಎಲೈಟ್ ಫ್ಯಾಮಿಲಿ ಇವರೆಲ್ಲ.
ಹ್ಞೂ ಹ್ಞೂ ಎಲಿಟ್. ಹ್ಞೂ
ಈ ನೈಮ್ ಸ್ವಲ್ಪ ಉಂಬ, ಆ ಮೋಟರ್ ಸೈಕಲ್ ತಗೋಬಾ, ಅದು ಬಿಚಾಕು, ಅದಕ್ಕೇನೋ ಮಾಡು, ಆಮೇಲೆ ಟೈರ್ ಇದು ಬಿಚಾಕು, ಏನು ಮುಡ್ಗಾಡು ಬಿಚಾಕು, ಒಂದು ಟೈರೇ ಬಿಚ್ಬಿಡು, ಅಲ್ಲ ಇದನ್ನು ಒಂದು ಸೀಟೇ ಬಿಚ್ಬಿಡು, ವಿಚಿತ್ರವಾಗಿ ವಿಚಿತ್ರವಾಗಿ ಮಾಡ್ಕೊಂಡು ಓಡಾಡೋದು ಎಲ್ಲ ಒಂಥರ. ಅವನು ಯಾರಾದರೂ ನೋಡಬೇಕು. ಆಮೇಲೆ ಹ್ಯಾಂಡ್ಲ್ ಎಲ್ಲೋ ಹಿಂಗೆ ತೊಗೊಬಂದ್ಬಿಡೋದು ಈ ಥರದವನ, ಅವತ್ತು ಯಾರ ನೋಡಬೇಕು, ಓ ನೈ ಮುಯ್ತವನಪ್ಪ ಅಂತ ಅಂದ್ಬಿಟ್ಟು. ಹೀಗೆ ಒಂಥರ ಅವನು ಅವರಪ್ಪನ ಅವನು ಅವನ್ನ ರಿಪೇರಿನೇ ಮಾಡೋಕ್ಕಾಗೋದಿಲ್ಲ, ಆ ಮಟ್ಟಕ್ಕೆ ಹೋಗ್ಬಿಡ್ತಾನೆ. ಏನೇ ನೀನು ಹಣೆ ಬರ ಇದು, ಬಾ ಬಿಸ್ನೆಸ್ ಕೂತ್ಕೊ ನೀನು, ಇದೇನು ಈ ಥರ ಬೆಳಗ್ಗೆ ಎದ್ದ ಅಂದರೆ ನಿನಗೆ ಯಾರೋ ಫ್ರೆಂಡ್ಸ್ ಬರ್ತಾರೆ ಕೂರ್ಸ್ಕೊ ಹೋಯ್ತಾರು. ಹೀಗೆ ಹಾಗಾಗಿ ಖರ್ಚಿಗೆಲ್ಲ ದುಡ್ಡು ಬೇಕಾಗಿತ್ತಲ್ಲ, ಅವಾಗ ಬಂದು ಆವಾಗ ಆವಾಗಲೇ ಅಂಗಡಿನಲ್ಲಿ ದುಡ್ಡು ಎತ್ಕೋಗ್ಬಿಡುವ
ಹ್ಞೂ ತಮ್ಮದೇ ಅಂಗಡಿನಲ್ಲಿ.
ಅವನದೇ ಅಂಗಡಿನಲ್ಲಿ. ಇವರಪ್ಪ ಹೇಳಿ ಹೇಳಿ ಕೇಳಿ ಸಾಕಾಯ್ತು, ನೋಡೋ ನೀನು ಹಣೆ ಬರ ನೀನೇನಾರು ಮಾಡ್ಕೊ, ನಿನ್ ನಿನ್ಗೆ ಇಷ್ಟು ದುಡ್ಡು ಕೊಡ್ತೀನಿ, ಹೋಗಿ ಬೇರೆ ಕಡೆ ಎಲ್ಲಾದರೂ ನೀನು ಬಿಸ್ನೆಸ್ ಸೆಟ್ ಮಾಡಿಕೊಂಡು ನೀನು ಬದುಕೋಪ್ಪ, ಸುಮ್ಮನೆ ಹಿಂಗೆಲ್ಲ ನೀನು ತೊಂದರೆ ಮಾಡೋಕೆ ಹೋಗ್ಬೇಡ ನೀನು ಹಾಗೆ ಹೀಗೆ ಅಂತೇಳಿ ಅವ್ರ ತಂದೆ ಹೇಳ್ತಾರೆ.
ಒಂದಷ್ಟು ಜಾಸ್ತಿನೇ ದುಡ್ಡು ಕೊಡ್ತಾರೆ. ಅವಾಗ ಏನು ಮಾಡ್ತಾನೆ ಇವನು, ಕಮ್ಮನಹಳ್ಳಿ ಅಂತ ಬರುತ್ತಲ್ಲ, ಕಮ್ಮನಹಳ್ಳಿಲಿ ಹೋಗಿ ಒಂದು ಮನೆ ಮಾಡ್ಕೊಡ್ತಾನೆ.
Okay okay.
ಕಮ್ಮನಹಳ್ಳಿಲಿ ಮನೆ ಮಾಡಿಕೊಂಡು ಇವ್ನು ಇದೇ ಕೆಲಸ, ಅವ್ನು ಬಿಡಲ್ಲ ಅವನು. ಆ ಮೋಟ್ರ್ ಸೈಕಲ್ಗಳು, ಆ ಎ ಜಿ ಡಿ ಜಾವಾ ಗೀವಾ ಏನು ವಿಚಿತ್ರವಾಗಿ ಎಲ್ಲ ಮಾಡಿ. ಅವ್ನಿಗೆ ಇನ್ನೊಂದು ಹಾಬಿ ಮೊದಲಿಂದನೂ ಇತ್ತು, ಈ ಹಾವುಗಳು ಸಾಕುವಂಥದ್ದು.
ಓಹೋ,
ಅದಕ್ಕೆ ಹಾವುಗಳು ತಗೊಬರೋದು, ಎಲ್ಲೆಲ್ಲಿಂದನೋ ತಗೊಬರೋದು, ಅವನ್ನೆಲ್ಲ ತಗೊಬರೋದು, ಸಾಕೋದು, ಅವನ ಒಳಗಡೆ ಅವನ ಹಿಂದೆ ಫೋಟೋ ತೆಗ್ಸ್ಕೊಳ್ಳೋದು ಸ್ಟೈಲಾಗೆ, ಅವೆಲ್ಲ ತೋರಿಸೋದು, ಆಮೇಲೆ ಕೈಲಿ ಹಿಡ್ಕೊಳ್ಳೋದು, ಆಮೇಲೆ ಈ ಥರ ಫ್ರೆಂಡ್ಸ್ಗಳಿಗೆಲ್ಲ ಯಾರಿಗೆ ಬೇಕಾದರೂ ಹಾಕ್ತೀನಿ, ನಮಗೆ ಯಾರಿಗೆ ಬೇಕಾದ್ರೂ ಕಚ್ಚಿಸ್ತೀನಿ ಗಾಂಚಲಿ ಹೊಡೆದವ್ರಿಗೆ, ಈ ಥರದ್ದು ಒಂಥರ ಉಂಬುತನ ಅವನಿಗೆ ಜಾಸ್ತಿ ಶುರು ಆಗೋಗ್ಬಿಡ್ತದೆ. ಆಮೇಲೆ ಅವನು ಹೀಗೇ ಆಗ್ತಾ ಏನಾಗ್ತದೆ, ಅವನಿಗೆ ಹಣದ ಅವಶ್ಯಕತೆ ಬಂತು. ಬಂದಾಗ ಏನಾಗ್ತಾ ಅವನಿಗೆ ಸ್ವಲ್ಪ ಈ ಬ್ಯಾಡ್ ಕ್ಯಾರೆಕ್ಟರ್ಸ್ಗಳದ್ದು ಅವನಿಗೆ ಇದು ಸೇರ್ಕೊಬಿಡ್ತು, ಏನು ಕಾಂಟ್ಯಾಕ್ಟ್ಗಳು ಬಂದ್ಬಿಡ್ತು. ಅದರಲ್ಲಿ ಈ ಕಡೆ ನಮ್ಮ ಬಯಲ್ನರಸಾಪುರ, ಮಿಡಿಮಲ್ಸಂದ್ರ ಮತ್ತು ಆ ಕಡೆ ಸೈಡು ಈ ಸ್ಯಾಂಡಲ್ಗೆ ಸಂಬಂಧಪಟ್ಟಂಥ ಕೆಲವಷ್ಟೆಲ್ಲ ಇವನಿಗೆ ಬಾಂಬೆ ಕನೆಕ್ಷನ್ ಇದೆ, ಅಲ್ಲಿದೆ ಇಲ್ಲಿದೆ ಅಂತೆಲ್ಲ ಎಲ್ಲ ಹೇಳ್ಕೊಂಡೆಲ್ಲ ವ್ಯಾಪಾರ ಮಾಡೋದಕ್ಕೆಲ್ಲ ಮೊದಲಿಂದ ಸ್ವಲ್ಪ ಪ್ರಚಾರ ಆಗಿತ್ತಲ್ಲ, ಅದನ್ನು ಅದನ್ನು ಇವ್ರನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋಣ ಅಂತ ಯಾರೋ ಅವ್ನು ಕೆಲವಷ್ಟು ಅವ್ನ ಫ್ರೆಂಡ್ಸ್ಗಳು ಹಿಂಗಿದೆ ಮಾಡೋಣ ಅಂತ ಅಂದ್ಬಿಟ್ಟು ಅಂತ ಅವನನ್ನು ಆ ಉದ್ಯೋಗಕ್ಕೆ ತೊಡಗಿಸ್ತಾರೆ.
ಏನು ರೆಡ್ ಸ್ಯಾಂಡಲ್ ಸ್ಯಾಂಡಲ್ ಹ್ಞೂ ಗನ್ ಗಂಧದ.
ಅಲ್ಲ, ಸ್ಯಾಂಡಲ್ಲೇ, ಸ್ಯಾಂಡಲ್ನ. ಆಮೇಲೆ ಏನು ಮಾಡ್ದ ಅವನು, ಸ್ಯಾಂಡಲೆಲ್ಲ ಕಷ್ಟ ಆಗ್ಬಿಡ್ತದೆ, ಸ್ಯಾಂಡಲ್ ಸಾಯಿಲ್ ಮಾಡೋಣ, ಆಯಿಲ್ ಮಾಡೋಣ, ಆಯಿಲ್ ಆದರೆ ತುಂಬ ಕಾಸ್ಟ್ಲಿ ಆಗ್ತದೆ, ಈ ಸ್ಯಾಂಡಲಲ್ಲೇ ತೊಗೊಂಡು ಲಾರಿ ತುಂಬಿಕೊಂಡು ಅದರಲ್ಲಿ ತುಂಬಿಕೊಂಡು ಹೋಗಿ ಹಿಡ್ಕೊಬಿಡ್ತಾರೆ, ಲಾಸ್ ಆಗಿಬಿಡ್ತದೆ ನಮಗೆ. ಆಯಿಲ್ ಆದರೆ ನಾವು ಐದೈದು ಲೀಟ್ರ್ ಬೇಕಾದ್ರೆ ನಾವು ತೊಗೊಂಡ್ಬೇಕಂದ್ರೆ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ನಾವು ದುಬೈ ಮುಖಾಂತರ ಮಾರಿಸ್ಬೋದು, ಬಾಂಬೆನಲ್ಲಿ ನಮಗೆಲ್ಲ ಇದ್ದಾರೆ ಅಂತ ಹೇಳ್ಬಿಟ್ಟು ಅಂತೇಳಿ ಸ್ವಲ್ಪ ದಿವಸ ಸ್ಯಾಂಡಲ್ ಕೈ ಹಾಕ್ಬಿಟ್ಟು ಏನಾಗ್ತದೆ, ಕೈ ಸುಟ್ಕೊಬಿಡ್ತಾರೆ. ಒಂದು ಎರಡು ಕಡೆ ಲೋಡ್ಗಳು ಸಿಕ್ಕಾಕೊಬಿಡ್ತವೆ, ಕಾರ್ಗಳು ಸಿಕ್ಕಾಕೊಬಿಡ್ತವೆ, ಇದೆಲ್ಲ ಆ ಒಳಗಡೆ ಅವ್ರಿಗೆ ಒಂದು ಸ್ವಲ್ಪ ಈ ಥರದ್ದು ಏಟು ಬಿದ್ದುಬಿಡ್ತದೆ. ಅವಾಗ ಏನು ಮಾಡ್ತಾನೆ, ಬೇಡಪ್ಪ ಇದು ಒಂದು ಕಷ್ಟದ ಕೆಲಸ, ಎಲ್ಲಾದ್ರೂ ಒಂದು ಆಯಿಲ್ ಎಕ್ಸ್ಟ್ರಾಕ್ಷನ್ ಮಾಡೋದಕ್ಕೆ ಸ್ಯಾಂಡಲ್ ಆಯಿಲ್ನ ಏನಾದರೂ ಒಂದು ರೆಡಿ ಮಾಡಿ, ನಾನು ಬೇಕಾದ್ರೆ ಅವ್ನ ಎಕ್ಸ್ಪರ್ಟ್ ಕರ್ಸ್ಕೊಳ್ತೀನಿ, ಕರೆಸಿ ನಿಮ್ಗೆ ಹೆಂಗೆ ಮಾಡೋದು ಏನು ಅಂತ ಹೇಳ್ಬಿಟ್ಟು ಅಂತ ನಾನು ಹೇಳ್ತೇನೆ, ಅಲ್ಲಿ ನೀವು ಮಾಡಿ ತಗೊಬಂದು ಕೊಟ್ಟರೆ ಇದರಿಂದ ಭಾಳ ದೊಡ್ಡ ಲಾಭ ಸಿಗ್ತದೆ ನಮಗೆ ಅಂತ ಹೇಳ್ಬಿಟ್ಟು ಅಂತ ಅವ್ರನ್ನೆಲ್ಲರೂ ಇವರೆಲ್ಲ ಒಂದು ತಯಾರಿ ಮಾಡ್ತಾನೆ. ತಯಾರಿ ಮಾಡಿಕೊಂಡು ಆಯಿಲ್ನ ಎಕ್ಸ್ಟ್ರಾಕ್ಷನ್ ಮಾಡೋಕ್ಕೂ ತಯಾರು ಮಾಡ್ಕೊಳ್ತಾರೆ, ಆಯಿಲ್ನ ಐದೈದು ಲೀಟ್ರನ್ನ ರೆಡಿ ಮಾಡಿಕೊಂಡು ಮಾರಾಟ ಮಾಡೋಕ್ಕೂ ಪ್ರಾರಂಭ ಮಾಡ್ತಾನೆ. ಬಟ್ ಕೆಲವಷ್ಟು ಜನ ಅವರು ಇಲ್ಲ ಡ್ರಗ್ಗಳು ಕಾಂಟ್ಯಾಕ್ಟ್ ಇತ್ತು, ಅದಿತ್ತು ಇದಿತ್ತು ಅಂತ ಹೇಳ್ತಾರೆ. ಬಟ್ ನಮಗೆ ನಾವು ಅಲ್ಲೇ ಆ ಸಮಯದಲ್ಲಿ ಶಿವಾಜಿನಗರ ಏರಿಯಾನೇ ನಮಗೆ ಬೆಳಗ್ಗೆ ಎದ್ದ ಅಂದರೆ ಪೊಲೀಸು. ಯಾಕೆಂದರೆ ತೊಂಬತ್ತು ಎಲ್ಲ ಬಂದು ತೊಂಬತ್ತು ತೊಂಬತ್ತೊಂದನೇ ಇಸ್ವಿ ಎಲ್ಲ ಇದು, ನಾವೆಲ್ಲ ಅಲ್ಲಿಗೆ ಆಗಲೇ ಕಾ ನಾವೆಲ್ಲ ಪ್ರೊಫೆಷನರಿಗೆ ಹೋಗ್ಬಿಟ್ಟಿದ್ವಿ. ಅವಾಗ ಈ ಥರದ್ದು ಏನಾದರೂ ಒಂದು ಸಣ್ಣ ಪುಟ್ಟ ಗಲಾಟೆ ಆದ ತಕ್ಷಣ ನಮ್ಮನ್ನು ಕರ್ಸ್ಕೊಬಿಡ್ರು ಅಲ್ಲಿಗೆ, ಏ ಎಲ್ಲ ಪ್ರೊಫೆಷ್ನರ್ ಬಂದ್ಬಿಡ್ರಿ, ಎಲ್ಲ ಈಗ ಯಾರ್ಯಾರು ಇದ್ದೀರಿ ಎಲ್ಲಾನು ಒಂದು ಇಪ್ಪತ್ತು ಜನ ಪ್ರೊಫೆಷ್ನರ್ಗಳು ಹೋಗ್ಬಿಡುವ ನಾವು ಅಲ್ಲಿಗೆ. ಆವಾಗ ಈ ಗಲಾಟೆಗಳು, ಈ ಥರದ ಹೆಸರುಗಳು, ಆಮೇಲೆ ಇವ್ರ ಅಡ್ಡಗಳೇನು, ಇವ್ರದ್ದು ಇವ್ರದ್ದು ಏನು ಕತೆ ಏನು, ಇದನ್ನೆಲ್ಲ ನಮಗೆ ಕ್ಯೂರಿಯಾಸಿಟಿಯಿಂದ ನಾವೆಲ್ಲ ನೋಡ್ತಾ ಇದ್ವಿ. ಅವಾಗಿಂದನೇ ಇವರೆಲ್ಲ ಪ ತೊಂಬತ್ತು ತೊಂಬತ್ತೊಂದಕ್ಕೆ ಇವರೆಲ್ಲ ಯಾವಾಗ ತೊಂಬತ್ತೆರಡಕ್ಕೆಲ್ಲ ಆಗ್ತಾರಲ್ಲ, ನಾವೆಲ್ಲ ಆಗಲೇ ಪೊಲೀಸಿಗೆಲ್ಲ ಬಂದು ಆಗಲೇ ಒಂದೊಂದು ವರ್ಷ ಎರಡು ಎರಡು ವರ್ಷ ಕಳೆದೋಗ್ಬಿಟ್ಟಿತ್ತು. ಆವಾಗ ನಮಗೆ ಹತ್ತಿರದಲ್ಲಿ ಇವ್ರನ್ನ ನೋಡೋಕ್ಕಾಯ್ತು, ಹೆಂಗೆ ಏನು ಅಂದ್ಬಿಟ್ಟು ಅಂತ.
ಓಕೆ ಓಕೆ.
ಆಮೇಲೆ ಸರಿ, ಇವನು ಯಾವಾಗ ಈ ಮನುಷ್ಯ ವಿಸ್ತಾರ ಆಯಿತೋ ಇದನ್ನೆಲ್ಲನೂ ಅದಕ್ಕೆ ಇನ್ನೊಬ್ಬ ಬಂದು ಸೇರ್ಕೊಬಿಡ್ತಾನೆ. ಅದಕ್ಕೆ ಮಲಿ ಮುತಾಲಿಕ್ ಅಲಿಯಾಸ್ ಮಲ್ಲಿಕ್ ಅಂತ ಅಂದ್ಬಿಟ್ಟು ಅಂತ ನಾನು ನಿಮ್ಮ ಜೊತೆ ಸೇರ್ಕೊಳ್ತೀನಿ, ವ್ಯಾಪಾರ ಮಾಡೋಣ, ಅವ್ನು ಗೊತ್ತಾಯಿತು ಲಾಭ ಬರ್ತಾ ಇದೆ ಅವನಿಗೆ, ಚೆನ್ನಾಗಿದೆ ಅಂದ್ಬಿಟ್ಟು ಒಂದು ಒಳ್ಳೆ ಗ್ಯಾಂಗ್ ಇದೆ ಅಂತ ಅಂದ್ಬಿಟ್ಟು ಅಂತ ಅವನು ಕೂರ್ಸ್ಕೊತಾನೆ. ಆಯಿತು ಬಾ, ನೀನೊಂದಷ್ಟು ದುಡ್ಡು ತಗೋಬಾ ಮಾಡೋಣ ಅಂತ ಹೇಳ್ಬಿಟ್ಟು ಅಂತೇಳಿ ತೊಗೊಂಡಾದ್ಮೇಲೆ ಇವ್ರು ಒಳೊಳಗಡೆನೇ ಸ್ವಲ್ಪ ಚೆನ್ನಾಗಿ ಮಾಡಿ ದುಡ್ಡು ಮಾಡ್ತಾರೆ. ದುಡ್ಡು ಮಾಡ್ಕೊಂಡು ಏನು ಮಾಡ್ತಾರೆ, ಬಟ್ ತಲೆ ಎಲ್ಲ ಇವಂದೇ, ಮೇಜರ್ ಶೇರೆಲ್ಲ ಇವಂದೇ, ಎಲ್ಲ ಆಗುತ್ತೆ.
ನೈಮ್ದೆ.
ಹಾಂ, ನೈಮ್ದೆ. ಆಮೇಲೆ ಇನ್ನೊಂದು ಬಿಲ್ಡಿಂಗ್ ಪರ್ಚೇಸ್ ಮಾಡ್ತಾರೆ ಅಲ್ಲೇನೆ ಒಂದು, ಹಾಂ, ಕಮ್ಮನಹಳ್ಳಿನಲ್ಲೇ, ಈ ಕಡೆ ಬಾಣಸವಾಡಿ ಪಕ್ಕ, ಬಾಣಸವಾಡಿ ಹತ್ರ.
ಕಮ್ಮನಹಳ್ಳಿಯಲ್ಲೇ. ಕಮ್ಮನಹಳ್ಳಿ ಅಂದರೆ ಈ ಕಡೆ ಇದರ ಕಡೆ ಬಾಣಸವಾಡಿ ಕಡೆ. ಎಸ್ ಎಸ್ ಹ್ಞೂ
ಆವಾಗ ಒಂದು ಇನ್ನೊಂದನ್ನು ಅಲ್ಲಿ ಒಂದು ಬಿಲ್ಡಿಂಗ್ ತಗೋತಾರೆ. ತಗೊಂಡು ಅದ್ರೊಳಗಡೆ ಭಾಳ ಗೌಪ್ಯೋಗ ಎಲ್ಲ ಮಾಡಿಕೊಂಡು ಏನೂ ಗೊತ್ತಾಗದೇ ಇರೋ ಥರ ಒಂದು ಸ್ವಲ್ಪ ಒಂದು ಸ್ವಲ್ಪ ಐಸೋಲೇಟೆಡ್ ಜಾಗ ಅದು ತಗೊಂಡೆಲ್ಲ ಇದನ್ನು ವ್ಯವಹಾರ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. ಮಾಡ್ಕೊಂಡಾಗ ಏನಾಗುತ್ತೆ, ವ್ಯಾಪಾರದಲ್ಲಿ ಲಾಭ ಶುರು ಆಯ್ತದೆ. ಆವಾಗ ಲಾಭದಲ್ಲಿ ಇಬ್ರಿಗೂ ಇದು ಬ ಶುರು ಆಗ್ತದೆ, ಡಿಸ್ಪ್ಯೂಟ್ ಶುರು ಆಗ್ತದೆ ಪಾರ್ಟ್ನರ್ಶಿಪ್ಪಲ್ಲಿ.
ಮಲಿಕ್ಗೆ ಮತ್ತು ನೈ ನೈಮ್ಗೆ
ಮಲಿಕ್ಗೂ ಅದೇ ಮುತಾಲಿಕ್ ಅಂತ ಅವನ ಹೆಸರು, ಅವನು ಸೊಂಡೆ ಅಂತ ಕರೀತಾರೆ, ಮುತಾಲಿಕ್ ಸೊಂಡೆ ಅಂತ ಕರೀತಾರೆ, ಆಮೇಲೆ ಮುತಾಲಿಕ್ ಅಲಿಯಾಸ್ ಮಲಿಕ್ ಅಂತ ಕರೀತಾರೆ. ಅವ್ನು ಮೂರು ಅಡ ಅವನಿಗೆ ಈಗ ಅಡ್ಡ ಹೆಸರುಗಳು. ಅವನ ಜೊತೆ ಇವ್ರಿಗೆ ಪಾರ್ಟ್ನರ್ಶಿಪ್ಪಲ್ಲಿ ಸ್ವಲ್ಪ ಸಮಸ್ಯೆ ಬರ್ತದೆ. ಒಬ್ರಿಗೊಬ್ರು ಗಲಾಟೆ ಮಾಡ್ಕೊಳ್ತಾರೆ. ಆಮೇಲೆ ಇವ್ನು ಕೊಡೋದೇ ನಿಲ್ಲಿಸ್ಬಿಡ್ತಾನೆ, ಏಯ್ ನೀನು ಕೊಡು. ಅಷ್ಟೊತ್ತಿಗಾಗಲೇ ಇವನೇನು ಆ ಮೋಟ್ರ್ ಸೈಕಲ್ ಮೇಲೆ ಒಂದು ಹಾವು ಈ ಥರ ಮಾಡ್ಕೊಬಿಡೋದು, ಅದ್ರ ಮೇಲೆ ಮಾಡ್ಕೊಂಡು ಹಾವನ್ನ ಟ್ಯಾಂಕ್ ಮೇಲೆ ಓಡಾಡೋದು ಫುಲ್ಲು.
ಹಾವಿಟ್ಕೊಂಡು
ಆ ಇದನ್ನು ಇದರಲ್ಲಿ ಮೆಟಲಲ್ಲಿ ಹಾಂ ಒಂಥರ ಗೋಲ್ಡ್ ಕಲರ್ ಹಾಕೊಬಿಟ್ಟು ಆಮೇಲೆ ಹಿಂದ್ಗಡೆ ಹಿಂಗೆ ಹಾವು ಹಾಕೊಬಿಡೋದು, ಈ ಥರ ವಿಚಿತ್ರವಾದಂಥ ವರ್ತನೆಗಳಾದ್ರಿಂದ ಎಲ್ರಿಗೂ ಗೊತ್ತಾಗ್ಬಿಟ್ಟಿದ್ದ ಏರಿಯಾದಲ್ಲಿ.
ಓಕೆ ಮೆಟಲಲ್ಲಿ ಮಾಡೋದು. ಓಕೆ
ಹಾಂ, ಇವನು ಸ್ನೇಕ್ ನೈಮ್ ಸ್ನೇಕ್ ನೈಮ್ ಹಾವು ಬೇರೆ ಸಾಕ್ತಿದ್ದಲ್ಲ.
ಓಕೆ ಹ್ಞೂ ಹ್ಞೂ
ಹಾಂ, ಗಾಂಚಲಿ ಹೊಡೆದ್ರೆ ತಗೊಂಡೋಗಿ ಮನೆಗೆ ಬಿಟ್ಬಿಡ್ತೀನಿ, ಯಾವನಾರ ನೋ ತೋರಿಸ್ತೀನಿ ಮಜವ, ಹಾಗೆ ಹೀಗೆ. ಆಮೇಲೆ ಏನಾಗುತ್ತೆ, ನಿಧಾನಕ್ಕೆ ಅವನು ವಿಷನೂ ಸಹ ಮಾರಾಟ ಮಾಡ್ತಾ ಇದ್ದಾನೆ ಅಂತ ಅನ್ನುವಂಥ ಪ್ರಚಾರ ಶುರುವಾಗ್ಬಿಡ್ತು.
ಓಕೆ ಓಕೆ
ಹಾವು ಸುಮ್ಮನೆ ತಂದಿಟ್ಕೊಳ್ಳಿಲ್ಲ ಅವನು, ಅವನದು ಸಾಕೊಂಡು ಅವನು ಅವನು ಇವನು ವಿಷ ತೆಗಿತಾ ಇದ್ದಾನೆ ಅನ್ನುವಂಥದ್ದು. ಆವಾಗೆಲ್ಲ ಅವರು ಇವರೆಲ್ಲ ಬಂದು ಅವರೆಲ್ಲ ರೇಡ್ ಗೀಡೆಲ್ಲ ಮಾಡಿ ಅವನ್ನ ತಂಡಿ ಮಾಡಿದರು. ಆವಾಗ ಯಾವ್ಯಾವ ಹಾವುಗಳು ಸಾಕಬೇಕು ಯಾವ ಸಾಕಬಾರ್ದು ಅಂತ ಅನ್ನುವಂಥದ್ದು ಅವ್ನಿಗೆ ಗೊತ್ತಿತ್ತು. ಯಾವ ವಿಷನೂ ಇಲ್ಲ, ಬದನೆಕಾಯಿ ಏನಿಲ್ಲ, ಅದು ಎಲ್ಲ ವೇ ಸಣ್ಣ ಪುಟ್ಟ ಹಾವುಗಳು ಯಾವ ಅವು ಇವು ಹಿಡ್ಕೊಬಿಟ್ಟು ಸ್ವಲ್ಪ ಆ ಥರದ ಹಾವುಗಳು ಇಟ್ಕೊಂಡು ಎಲ್ಲ ಎದುರಿಸ್ಕೊಂಡು ಗಿದ್ರಿಸ್ಕೊಂಡು ಅದು ಇದು ಮಾಡ್ಕೊಂಡಿದ್ದ, ಬುದ್ಧಿವಂತ ಇದ್ದ ಅವನು.
ಕೇರೆ ಹಾವು ಥರ.
ಅದಾದಮೇಲೆ ಏನಾಗೋಯ್ತು, ಇವನು ಪಾರ್ಟ್ನರ್ಶಿಪ್ಪಲ್ಲಿ ಯಾವಾಗ ಕೊಡಲ್ವೋ ದುಡ್ಡು, ಇವನಿಗೆ ಏನು ಕೊಡದೆ ಹೋಗ್ಬಿಡ್ತಾನಲ್ಲ. ಕೊಡದೇ ಇರುವಂಥ ಸಮಯಕ್ಕೆ ಏನು ಮಾಡ್ತಾನೆ, ಏನು ಮಾಡೋದಲ್ಲ ಇದು, ಎಂಥದ್ದು ಮಾಡೋದಿದು, ಏನೀಗ ಎಲ್ಲೋಗೋದೀಗ, ಹ್ಞೂ ಅವನಿಗೆ ಕಾಣಿಸ್ತು, ಇಂಥ ಅವನ ಕಣ್ಣು ಕಾಣಿಸ್ತು, ಮುರ್ಗಿ ಫಯಾಸ್ ಅನ್ನುವಂಥ ಲಿಂಕ್ಗೆ ಬಂದ ಇವನು ಮುತಾಲಿಕ್ ಸೊಂಡೆ.
ಯಾರು ಇವನು? ಮಲ್ಲಿಕ್ ಮಲ್ಲಿಕ್ ಹ್ಞೂ ಮುತಾಲಿಕ್ ಸೊಂಡೆ.
ಹಾಂ, ಬಂದ.
ಹ್ಞೂ
ಬಂದಾದಮೇಲೆ ಅವನು ಇದರಲ್ಲಿ ಗ ಇದರೊಳಗಡೆ ಕುರಿ ದೊಡ್ಡಿ ಒಳಗಡೆ ಯೂಸುಫ್ ಅಂತಿದ್ದ.
ಕುರಿದೊಡ್ಡಿ ಯೂಸುಫ್ ಅಂತ ಕರೀತಾರೆ.
ಹೌದಾ? ಕುರಿ ದೊಡ್ಡಿ ಅಂದರೆ ಎಲ್ಲಿ ಸರ್ ಅದು?
ಹಾಂ, ಅಂದರೆ ನಮ್ಮ ಟ್ಯಾಂಡ್ರಿ ರೋಡ್ ಬರುತ್ತೆ ನೋಡಿ, ಆ ಟ್ಯಾಂಡ್ರಿ ರೋಡ್ ಹೋಗ್ತಾ ಪಾಟ್ರಿ ಟೌನ್ ಬರುತ್ತೆ ಲೆಫ್ಟ್ ಸೈಡ್ಗೆ.
ಓಕೆ ಓಕೆ
ಟ್ಯಾಂಡ್ರಿ ರೋಡ್ದು ಎಂಟ್ರಿ ಹಾಕ್ಕೊಂಡು ಒಳಗಡೆ ಹೋಗ್ಬೇಕಾದಾಗ ಮೇಲೆ ರೈಲ್ವೆ ಬರುತ್ತೆ ಮೇಲ್ಗಡೆ, ಆ ಕಡೆ ಕೆ ಎಫ್ ಎಮ್ಗೆ ಹೋಗೋದು. ಅದು ಕೆಳಗಡೆ ರೈಟ್ ಸೈಡಲ್ಲೇ ಕುರಿದೊಡ್ಡಿ.
ಓಕೆ
ಅಂದರೆ ಎಲ್ಲ ಕುರಿಗಳು ತಗೊಬರೋದು ಅಲ್ಲಿಗೆ ವ್ಯಾಪಾರ ನಡೀತದೆ. ಕುರಿದೊಡ್ಡಿ ಯೂಸುಫ್ ಅಂದರೆ ಯಾರಿಗೆ ಬೇಕಾದರೂ ಫೇಮಸ್ ಇದ್ದ ಅವನು.
ಕುರಿ ದೊಡ್ಡಿ ಯೂಸುಫ್ ಅಂತ ಕುರಿ ದೊಡ್ಡಿ ಇತ್ತ ಒಂದು?
ಆ ಕುರಿಗೆ ಹೋದರೆ ಅವನ ಕಮಿಷನ್ ಏಜೆಂಟು, ಮಾರಾಟಕ್ಕೆ ಹೋಗು ಬೆಳಗ್ಗೆ ಎದ್ದು ಯಾರ್ಯಾರಿಗೆ ಎಷ್ಟೆಷ್ಟು ಕುರಿಗಳು ಬೇಕು, ಎಷ್ಟು ಬೇಕು, ಏನು ನಾನು ಇಷ್ಟು ಕೊಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇದು ಬರೀ ಕುರಿ ವ್ಯಾಪಾರ ಮಾಡುವಂಥದ್ದೇ, ಕುರಿದ್ರಲ್ಲೇ ಕಮಿಷನ್ ಅವನದು.
ಓಕೆ ಓಕೆ ಓಕೆ
ಅದು ಕುರಿ ದೊಡ್ಡಿ ಆಸಿಫ್ಗೆ ಒಂದು ಐವತ್ತು ಕುರಿ ಬೇಕಿವತ್ತು ಅಂತ ಹೇಳ್ಬಿಟ್ರೆ ಅವ್ನು ಮಿನಿಮಮ್ ರೇಟ್ ಒಳಗಡೆ ಯಾವುದಾದ್ರೂ ಯಾವ ಊರಿಂದ ಬರ್ತಾವೋ ಅದಕ್ಕೆ ಹಾಕೊಟ್ಬಿಟ್ಟು ಹಾಕೊಟ್ಬಿಡುವ. ಆಮೇಲೆ ಒಳ್ಳೆಯವನು ಅವನು, ಕೆಟ್ಟ ಸ ಇದೇನಿಲ್ಲ. ಅವನ ಹತ್ರ ಇವನು ಹೋಯ್ತಾನೆ, ಯಾರು ಈ ಮುತಾಲಿಕ್ಕು.
ಹ್ಞೂ ಹ್ಞೂ ಮುತಾಲಿಕ್.
ಹೋಗಾದ್ಮೇಲೆ ಹಿಂಗೆ ಹಿಂಗೆ ಆಗೋಗಿದೆ, ಏನು ಮಾಡೋದು, ಅವನು ಸ್ನೇಕ್ ನೈಮ್ ಈ ಥರ ನನಗೆ ಪಾರ್ಟ್ನರ್ಶಿಪ್ಪಲ್ಲಿ ನಾನು ದುಡ್ಡು ಹಾಕ್ಬಿಟ್ಟಿದ್ದೀನಿ, ಏನು ಮಾಡ್ತಾಯಿಲ್ಲ, ನನ್ನ ಬಿಲ್ಡಿಂಗಲ್ಲಿ ನನಗೆ ಅಟ್ಲೀಸ್ಟ್ ಅರ್ಧ ಪಾರ್ಟರ ಕೊಡಿಸಿಲ್ಲ, ಬಿಲ್ಡಿಂಗ್ ಕೊಡಿಸ್ಕೊಡಿ, ಅದೇನಿದೆ ನಾನು ಸೆಟ್ಲ್ಮೆಂಟ್ ಮಾಡಿ ಕಳಿಸ್ಕೊಟ್ಬಿಡ್ತೀನಿ ಅವನಿಗೆ, ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ಅಂತೇಳಿ ಇವನು ಅವನ ಜೊತೆ ಒಳಗಡೆ ಇಬ್ರಿಗೂ ಒಂದು ಸ್ವಲ್ಪ ವೈ ಮನಸ್ಸಿಗೂ ಯೂಸುಫ್ ಹೇಳ್ತಾನೆ. ಯೂಸುಫ್ ಏನು ಮಾಡ, ನಾನೇ ತೀರ್ಮಾನ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಯೂಸುಫ್ ಏನು ಮಾಡ್ತಾನೆ, ಅವ್ನು ಯಾರೇ ಹುಡುಗರ ಕಡೆಯಿಂದ ಏನು ಮಾಡ್ತಾನೆ, ಅಲ್ಲೇ ಇವರು ವೆಂಕಟೇಶ್ಪುರದವರು, ಅಲ್ಲೇ ವೆಂಕಟೇಶ್ಪುರ ಇದೆಯಲ್ಲ ಡಿ ಜೆ ಹಳ್ಳಿನಲ್ಲಿ, ಅವ್ರಿಗೊಬ್ಬನಿಗೆ ಹೇಳ್ಬಿಟ್ಟು ಏ ಅವ್ನು ಕರ್ಕೊ ಎಲ್ಲಿದ್ದಾನೋ ನೋಡವ್ನ ಹಿಡ್ಕೊಂಡು ಕರ್ಕೊಂಬಂದ್ರು ನೈಮ್ ಅಂದ್ಬಿಟ್ಟು ಅಂತ ಕಳಿಸ್ಕೊಡ್ತಾರೆ ಅಲ್ಲಿಗೆ.
ನೈಮನ್ನ ಹ್ಞೂ
ಆಮೇಲೆ ಅವ್ನು ಹೋಗ್ತಾನೆ, ಅವನು ಏ ಏನು ನನ್ನನ್ನು ಕರ್ಕೊಂಡು ಹೋಗಿ ಬಂದೆ, ಯಾವನು ಅವನು ಕುರಿದೊಡ್ಡು, ಏ ಮುರ್ಗಿ ಮುರ್ಗಿ ಗೊತ್ತಲ್ಲ, ಅವೆಲ್ಲ ಕತೆ ನಡೆಯಲ್ಲ, ಹೋಗಿ ರೈಟ್ ಹೇಳಿ ಅಂತ ಕಳಿಸ್ಬಿಡ್ತಾನೆ. ಎಲ್ಲ ನನ್ನ ನಾನು ಅವನ ಹತ್ರ ಬರ್ಬೇಕಾ, ನನ್ನ ಹತ್ರ ಬರಲಿ ಅವನು ಯಾವನಿದ್ರು ಅಂದ್ಬಿಟ್ಟು ಅವನೊಂದು ಸ್ವಲ್ಪ ಇದೇ ಥರನೇ ಉಂಬನ. ಅವ್ರ ಮಾವ ಯಾರು ಗೊತ್ತಾ, ಯೂಸುಫ್ ಅಂದ್ಬಿಟ್ಟು ಅಂತ ಭಾಳ ಒಳ್ಳೆ ಆ್ಯಕ್ಟ್ರು ಹಿಂದಿನಲ್ಲಿ ಅವಾಗ, ಯಾವುದು ಬಾಂಬೆನಲ್ಲಿ ಬಾಲಿವುಡ್ಡಲ್ಲಿ ಇವರು ಸ್ವಂತ ಸೋದರ ಮಾವ ನಯೀಮ್, ಸ್ನೇಕ್ ನಯೀಮ್ ಸೋದರ ಮಾವ ಬಾಂಬೆನಲ್ಲಿ ಆವಾಗ ಭಾಳ ಒಳ್ಳೆ ನಟ ಅವನು.
ಯಾರು ಮಾವ ಸರ್? ಇವ್ ಇವನು ನೈಮ್ದು ಹೌದಾ?
ಹಾಂ, ಯೂಸುಫ್ ಖಾನ್ ಅಂತ ನೀವು ನೋಡಿ ಆವಾಗ ತುಂಬ ಒಳ್ಳೆ ಇವರು ಇವರು ಅಮಿತಾಬ್ ಬಚ್ಚನ್ ಜೊತೆ ಇದೆ, ಎಲ್ಲರ ಜೊತೆ ದೊಡ್ಡ ದೊಡ್ಡವ್ರ ಜೊತೆ ಎಲ್ಲನೂ ಮಾಡಿದ್ದಾನೆ ಮನುಷ್ಯ.
ಹೌದಾ? ಓಕೆ ಓಕೆ
ಅವ್ರ ಸ್ವಂತ ಮಾವ ಅವನು, ಯಾರು ಈ ಸ್ನೇಕ್ ನಯೀಮ್ ತಾಯಿಯ ಅಣ್ಣ ಅವನು, ತಮ್ಮ. ಈ ಥರ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇದ್ದವನು ಅವನು. ಆಮೇಲೆ ಅವನು ಹಂಗಂತಾನಲ್ಲ, ಆವಾಗ ಏನೋ ಇದು ಹಿಂಗನ್ನ, ಏ ತಾಳೋ ಬಾಸ್ಗೆ ಮಾತಾಡೋಣ ಒಂದು ಹೇಳ್ಬಿಡೋಣ ತಾಳೋ ಅಂತೇಳಿ ಅಂತೇಳಿ ಹೇಳ್ಬಿಟ್ಟು ಈಗ ಹಿಂಗೆ ಪಾಪ ಒಳ್ಳೆಯವನು ಇವನು ಮುತಾಲಿಕ್ ಈ ಥರ ಮಾಡ್ಕೊಂಡೇನು ಬಿಸ್ನೆಸ್ ಮಾಡಿಕೊಂಡು ಸ್ವಲ್ಪ ಸೆಟ್ಲ್ಮೆಂಟ್ ಮಾಡಿಕೊಡು, ನಾನು ಹೊಟ್ಟೋಗ್ತೀನಿ ಅಂತ ಹೇಳಿದ್ರೆ ಒಳಗೆ ಬಂದರೆ ಹಾವು ಬಿಟ್ಟು ಸಾಯ್ಸಾಕ್ಬಿಡ್ತೀನಿ ನಿನಗೆ ಅಂತ ಹೇಳ್ಬಿಟ್ಟು ಎದುರಿಸ್ಬಿಟ್ಟು ಓಡಿಸ್ಬಿಟ್ಟಿದ್ದಾನೆ ಇವನ್ನ. ಹಾಗೆ ಹೀಗೆ ಯಾರು ನಾನು ನಾನು ಹೇಳೋದು ನನಗೂ ಬೈದವನೇ, ಇಂತ ಯಾರ ಇವನೊಂದು ಅಲ್ಲಿಗೆ ಹಾಕ್ತಾನೆ ಬೆಂಕಿಯ ಒಳಗೆ ಒಳಗಡೆ. ಹಾಂ, ಏಯ್ ನಾನು ಅಲ್ಲಿ ಹೋಗ್ತೀನಿ, ಮುರ್ಗಿಯವ್ರ ಹತ್ರ ಹೋಗ್ತೀನಿ, ಹಾಗೆ ಯಾಕೆ ಆ ಮುರ್ಗಿ ಇದು ಚಿಕನ್ ಕಬಾಬ್ ಮಾಡ್ಕೊಬಿಡ್ತೀನಿ ಅಂತ ಅಂತ ಹಿಂಗೆಲ್ಲ ಉರ್ಸ್ಬಿಡ್ತಾರೆ ಅವ್ನಿಗೆ ತೆಗೆದು.
ಓಕೆ
ಈಗ ಇಡ್ತಾರೆ ಬೆಂಕಿನ.
ಹ್ಞೂ
ಹಾಂ, ಏನು ಮಾ ಏನೂ ಮಾತಾಡಿರಲ್ಲ, ಹಿಂಗೆ ಇಡೋದು ಇವರೇನೇ ಅವ್ರನ್ನ ದೊಡ್ಡವ್ರು ಮಾಡೋದು, ಕೊನೆಗೆ ಫಿನಿಶ್ ಮಾಡೋದು ಇವರೇ.
ಕರೆಕ್ಟ್. ಹ್ಞೂ
ಕೊನೆಗೆ ಆಯಿತು ಕರ್ಕೊಬರ ಅಂತೇಳಿ ಹೋಗ್ತಾನೆ ಇವನು. ಹೋಗ್ಬಿಟ್ಟಾದ್ಮೇಲೆ ಏನು ಹಾಂ ಇವನು ನೈಮ್ ಹೋಗಲ್ಲ, ಮುತಾಲಿಕವರೆಲ್ಲ ಹೋಗ್ತಾರೆ, ಯೂಸುಫ್ ಕರ್ಕೊಂಡು ಹೋಗ್ತಾನೆ.
ಯಾರು ನೈಮ್ ಹೋಗ್ತಾನೆ, ಮುತಾಲಿಕ. ಹ್ಞೂ ಹ್ಞೂ
ಕರ್ಕೊಂಡು ಹೋಗ್ಬಿಟ್ಟಾದ್ಮೇಲೆ ಹೇಳ್ತಾನೆ ಏನೇನು ಅಂತೆಲ್ಲ ಕೇಳ್ತಾನೆ, ಹಿಂಗಾಗಿದೆ ಈ ಥರ ಆಯಿತು ನಮ್ಮದು ಅಂತ. ಹೌದಾ, ಹ್ಞೂ ಒಂದು ಕೆಲಸ ಮಾಡು, ಏನು ಯಾರವನು? ಏ ಅವನು ಅದೇ ಈಜಿಪ್ತಿಯನ್ ಕಾಲೋನಿಯಲ್ಲಿ ಅವರಪ್ಪ ಇದನ್ನು ಮಾಡ್ತಾನಲ್ಲ, ಏನು ಬೆತ್ತ, ಹಾಂ ಅವನ ಮಗ ಅವನು. ಅವ್ರ ಅಪ್ಪಂಗೆ ಹೇಳ್ ಹೇಳ್ಕಳ್ತಾರೆ, ಏ ನಿಮ್ಮ ಮಗನ ಕರ್ಸ್ರಿ ಏನು ರೀ ಅವನು ಒಂದು ಸ್ವಲ್ಪ ಯಾವುದೋ ವ್ಯಾಪಾರ ಮಾಡ್ಕೊಂಡು ಇವನ ಜೊತೆ ಗಲಾಟೆ ಮಾಡ್ಕೊಬಿಟ್ಟಿದ್ದಾನಂತ. ಸಾರ್ ಅವ್ನು ನಮ್ಗೆ ಆಗಲ್ಲ ಸರ್, ಅವನು ಬಿಟ್ಟು ಕಳಿಸ್ಬಿಟ್ಟಿದೆ, ಅವನು ನನ್ನ ಕರೆದ್ರೆ ಬರಲ್ಲ ಸರ್ ಅವನು, ಹಾಗೆ ಹೀಗೆ ಅಂತ ಅವ್ರ ತಂದೆ ಹೇಳ್ಬಿಡ್ತಾರೆ. ಆಮೇಲೆ ಅವನು ಸ್ವಲ್ಪ ಈ ಥರದ್ದೊಂದು ಸ್ವಲ್ಪ ನಟೋರಿಟಿ ಬುದ್ಧಿ ಇದೆ ಅವನಿಗೆ ಅಂತ ಅನ್ನುವಂಥದ್ದು ಇವನಿಗೆ Koli Fayaz ಗೊತ್ತಿತ್ತು.
ಗೊತ್ತಾಯ್ತು. ಹ್ಞೂ
ಹುಡುಗರ ಕಡೆಯಿಂದ ತಿಳ್ಕೊಂಡೆ, ಸಾರ್ ಮೆಂಟ್ಲವನು, ಅಯ್ಯೋ ಬಲೆ ಡೇಂಜರ್ ಸರ್ ಅವನು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಇವರೆಲ್ಲ ಹೇಳವ್ರೆ. ಅವನು ದೊಡ್ಡ ರೌಡಿ ಅಂತ ಹೇಳಿಲ್ಲ, ಓಯ್ ಬಕ್ಕತ್ ಬ್ರೈನಿ ಅವನು, ಭಾಳ ಚಾಲಾಕಿ ಅವನು ಅಂತ. ಚಾಲಾಕಿ ಅಂತ ಕಡೆ ಅವ್ನು ಯೋಚನೆ ಮಾಡ್ತಾನೆ, ಓಹೋ ನಮ್ಮ ತಾಳ ಚಾಲಾಕಿ ಆದರೆ ಸ್ವಲ್ಪ ಡೇಂಜರೇ, ಇನ್ನು ಇನ್ನು ಬೇರೆ ಆದರೆ ಹೆಂಗೆ ಹ್ಯಾಂಡ್ಲ್ ಮಾಡ್ಬಿಡ್ಬೋದು ಹೇಳಾದ್ಮೇಲೆ ಒಂದು ಕೆಲಸ ಮಾಡಿ, ಅಲ್ಲಿ ಯಾರಿದ್ದಾರೆ ನಿಮ್ಮ ಮನೆ ಒಳಗಡೆ ಅಲ್ಲಿ ಅಂತ. ಯಾರೂ ಇಲ್ಲ, ಸರ್ವೆಂಟ್ಗಳಿದ್ದಾರೆ ಅಷ್ಟೇ, ಬಂದು ಗಿಂದು ಹೋಗ್ತಾ ಇರ್ತಾರೆ. ಏನು ಸರ್ವೆಂಟು? ಹೆಂಗಸ್ರು ಸರ್ವೆಂಟ್. ಹೌದಾ, ಹೆಂಗಸ್ರು ಎಷ್ಟು ವಯಸ್ಸು? ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷದವರು ಬಂದು ಕ್ಲೀನ್ ಮಾಡೋದು ಇದು ಮಾಡೋದೆಲ್ಲ.
ಯಾರ ಮನೆಗೆ ಸರ್ ಇದು?
ಅಲ್ಲಿ ಯಾವ್ರು ಇವರೆಲ್ಲ ವ್ಯಾಪಾರ ಮಾಡ್ತಿದ್ರಲ್ಲ ಅಲ್ಲಿ ಕಮ್ಮನಹಳ್ಳಿ ಹತ್ರ ಅಲ್ಲಿ ಅಂತ.
ನೈಮ್ ಮನೇಲಿ.
ಒಂದು ಕೆಲಸ ಮಾಡ್ತೀಯ, ಅವಳು ಕರ್ಕೊ ಏನಾದರೂ ಮಾಡಿ ಪಿಕಪ್ ಅವಳು ಕರ್ಕೊಬರ್ತೀಯ. ಕರ್ಕೊಬಂದ ತಕ್ಷಣ ಅವಳಿಗೊಂದು ಸ್ವಲ್ಪ ಎಲ್ಲ ದುಡ್ಡು ಗಿಡ್ಡೆಲ್ಲ ಕೊಟ್ಟು ರೆಡಿ ಮಾಡಿ ಅವಳಿಗೊಂದು ಇಪ್ಪತ್ತೈದು ಸಾವಿರ ಕೊಟ್ಬಿಟ್ಟು ಬಾಣಸ್ವಾಡಿನ ಒಳಗೆ ಇವನಿಗೆ ರೇಪ್ ಕೇಸ್ ರಿಜಿಸ್ಟರ್ ಮಾಡಿಸ್ಬಿಡ್ತಾರೆ.
ಓ ಹೋ ಹೋ ಓಕೆ.
ಯಾರಿಗೆ? ನೈ ಮೇಲೆ ಹಾಕಿ ಹೋದರು, ತಗೊಂಡು ಹೋದರು, ಪೊಲೀಸ್ ಹೊತ್ತು ಬಂದರು, ರೇಪ್ ಕೇಸ್ ಆಯಿತು. ತಗೊಂಡು ತಗೊಂಡು ಜಡ್ದು ನನ್ನ ಮಗನಿಗೆ ಅವನಿಗೆ ಜೈಲಿಗೆ ಕಳಿಸ್ಬಿಟ್ಟು ತಗೊಂಡು ಒಂದು ರೌಡಿ ಶೀಟ್ ಓಪನ್ ಆಗಿ ಹೋಗ್ಬಿಡ್ತದೆ ಅವನ ಮೇಲೆ. ಆಯಿತಾ? ಇವನಿಗೆ ಮುಂದೆ ಏನಪ್ಪ ಇದು, ಏನು ಹಿಂಗಾಗೋಯ್ತಲ್ಲ ಕತೆ ನಂದು, ಏನು ಮಾಡೋದೀಗ, ಏನು ಏನು ಇದಕ್ಕೆ ಯಾರೋ ಆ ಹೆಂಗ್ಸು ಕಸಂತ ಕಂಬಳ ಕೊಡ್ತಿದ್ದವು ನಾನು, ಇವಳೇ ನಾನು ರೇಪು ಅಂತ ಹಾಕ್ಬಿಟ್ಟು ಒಳಗೆ ಯಾರ ಹತ್ರ ಹೇಳ್ಕೊತಾನೆ ಇವನು? ಹೇಳ್ಕೊಳ್ಳೋ ಪ್ರಶ್ನೆನೇ ಇಲ್ವಲ್ಲ. ಅರೆಸ್ಟ್ ಆದ, ಕಂಪ್ಲೇಂಟ್ ಕೊಟ್ಲು, ಎಲ್ಲ ಮೆಡಿಕಲ್ ಮಾಡಿಸಿ ಎಲ್ಲ ಆಯಿತು, ಏನಿರ್ತದೋ ಅದ್ರ ಪ್ರಕಾರ ಮಾಡಿ ಲೀಗಲೈಸ್ ಮಾಡತ್ತ ಕಳಿಸ್ಬಿಟ್ರು, ಜೈಲ್ಗೆ ಹೋಗ್ಬಿಡ್ತಾನೆ. ಇನ್ನು ಅದ್ರಲ್ಲಿ ರಿಲೀಸ್ ಆಗೋದು ಒಂದು ದೊಡ್ಡ ಕತೆ ಅಲ್ವಾ ರೇಪ್ ಕೇಸಲ್ಲಿ. ಭಾಳ ಟಗ ಭಾಳ ಕಷ್ಟ ಅದು. ಏನು ಮಾಡಿರಲಿ ಮಾಡದೆ ಹೋಗಲಿ, ಒಂದು ಅವಮಾನ, ಎರಡನೇದು ಅಲ್ಲಿ ಒಳಗೋಗ್ಬಿಟ್ಟಾದ್ಮೇಲೆ ನಾನ್ ಬೇಲಬಲ್ ಇವೆಲ್ಲ ಬೇ ನಾನ್ ಬೇಲ್ ಇದು ನಾನು ಇದು ಅಲ್ಲಿ ಸೆಷನ್ಸ್ ಕೋರ್ಟಲ್ಲಂತೂ ರಿಜೆಕ್ಟ್ ಮಾಡ್ತಾರೆ ಇದನ್ನು, ಮತ್ತು ಹೈಕೋರ್ಟ್ಗೆ ಹೋಗು, ಅಲ್ಲಿ ಎಷ್ಟು ದಿವಸ ತಗೊಳುತ್ತೋ, ಟೆನ್ಷನ್ಗೆ ಹೋಗ್ಬಿಡ್ತಾನೆ ಮನುಷ್ಯ. ಈ ಅದಕ್ಕೋಸ್ಕರನೇ ಈ ಪೊಲಿಟಿಕಲಿ ಇರ್ತಕ್ಕಂಥ ಇವ್ರುಗಳಲ್ಲಿ ಇಂಥ ಕೇಸ್ಗಳನ್ನ ನುಗ್ಸಕ್ಕೋಯ್ತಾರೆ.
ಒಳಗಾಕ್ಬಿಡೋಣ ಈ ಕೇಸಲ್ಲಿ ಅಂತ. ಒಂದು ಎರಡು ಕಡೆ ಹೊಡಿಬೋದಲ್ಲ, ಹಿಂದೆನೂ ಹೊಡಿಬೋದು ಮುಂದೆನೂ ಹೊಡಿಬೋದು. ಒಂದು ಮುಂದ್ಗಡೆ ಅವ್ನಿಗೆ ಅವಮಾನ, ಎರಡನೇದು ಹಾಕೊಂಡು ನಾವು ಮುಂದೆ ಚೆನ್ನಾಗೆಲ್ಲ ಹಿಂದ್ಗಡೆ ರಿಪೇರಿ ಮಾಡೋದು, ಹಾಡ್ದೆಲ್ಲ ಚ ಬೆನ್ನಿಗೆ, ಈ ಥರ ಕೆಲಸ ನಡೀತದಲ್ಲ ಅದರೊಳಗಡೆ. ಆ ಕಾರಣಕ್ಕೆ ಏನು ಮಾಡ್ತಾರೆ, ಇಂಥ ಟಾರ್ಗೆಟ್ ಮಾಡಿಬಿಡ್ತಾರೆ ಪೊಲಿಟಿಕಲ್ಲಿ ರೈವಲ್ರಿ ಕೇಸಸ್ಗಳೆಲ್ಲನೂ ಸಹ. ಆಗೇನು ಮಾಡ್ಬಿಡ್ತಾನೆ, ಇವನ್ನ ತ್ರೀ ಸೆವೆಂಟಿ ಸಿಕ್ಸ್ ಕೇಸಲ್ಲಿ ಹಾಕ್ಬಿಟ್ಟು ಜೈಲಿಗೆ ಹಾಕ್ಬಿಟ್ಟು ಮುಚ್ಚಿಬಿಡ್ತಾರೆ.
ಹ್ಞೂ ಹ್ಞೂ ಸೊ ಅಲ್ಲಿಗೆ ಒಂದು ಹಂತ ಮುಗೀತು ನಯೀಮನ್.
ಅಲ್ಲಿಗೆ ನಯೀಮು ಹಾವು ಸಮೇತ ಜೈಲು ಸೇರ್ಕೊಬಿಟ್ಟ.
ಓಕೆ, ಅಂದರೆ ಈ Koli Fayaz ಡೈರೆಕ್ಟಾಗಿ ಏನೋ ಮಾಡ್ಬೋದಾಗಿತ್ತು, ಬಟ್ ಅವ್ನು he didn't do that.
ಅಲ್ಲಿ ಯಾಕೆ ಮಾಡಲಿಲ್ಲ ಅವನು ಅಂದರೆ, ಇವನು ಸ್ವಲ್ಪ ಈ ಥರ ಇವನು ಮೆಂಟಲ್ ಕೆ ಸೈಕೋಫಾರ್ಟಿಗೆ ಇವನು ಕಿರಿ ಗಿರಾಕಿ, ಇವನು ಯಾವಾಗ ಏನು ಬೇಕಾದ್ರೂ ಮಾಡ್ತಾನೋ, ಬ್ರೈನಿ ಫೆಲೋ ಅನ್ನುವಂದಾಗ ಅಲರ್ಟ್ ಆಗ್ಬಿಡ್ತಾನ ಅವನು.
Yes yes yes.
ಯಾಕೆ ಸುಮ್ಮನೆ ಮತ್ತೆ ಇನ್ನೊಂದು ಆಗಲೇ ಕತ್ತರಿಸಿ ಪತ್ತರಿಸಿ ಎಲ್ಲ ಮಾಡಿ ರಾಮಾಯಣ ಮಾಡಿ ಈಗಾಗಲೇ ಒಳಗೋಗಿ ಬಂದಾಗದಿದ್ದ ಒಂದು ಸ್ವಲ್ಪ ಇವನು ನಾವು ಒಂದು ಸ್ವಲ್ಪ ಬ್ರೈನಿ ಕೆಲಸ ಮಾಡೋಣ ಅಂತ ಸರಿಯಾಗಿ ಬ್ರೈನಿ ಮಾಡಿ ಒಳಗೆ ಅವನನ್ನು ಕ ಒಳಗೆ ಹೊಟ್ಟೋಗ್ಬಿಡ್ತಾನೆ.